ಎಲ್ಲರಿಗೂ ನಮಸ್ಕಾರ. ಭಾರತದಲ್ಲಿ ಅತ್ಯುನ್ನತ ಹುದ್ದೆ ಆಗಿರುವಂಥ I A S ಪರೀಕ್ಷೆ ಬಗ್ಗೆ ಇವತ್ತು ನಾನು ಸಂಪೂರ್ಣ ಮಾಹಿತಿ ಕೊಡ್ತೇನೆ. ಭಾರತದ ಅತ್ಯಂತ ಕಠಿಣ ಮತ್ತು ಅತ್ಯಂತ ಪ್ರತಿಷ್ಠಿತ ಪರೀಕ್ಷೆ ಅಂತಲೂ ಕರೀತಾರೆ. ನಮ್ಮ ದೇಶದಲ್ಲಿ U P S C, Union Public Service ಕಮಿಷನ್ದವರು ಈ ಪರೀಕ್ಷೆಗಳನ್ನು ಮಾಡ್ತಾರೆ. ಇದಕ್ಕೆ ತಾವು ಯಾರಾದರೂ ಸಿದ್ಧತೆ ಮಾಡ್ತಿದ್ರೆ ಸಂಪೂರ್ಣ ಮಾಹಿತಿ ಕೊಡಲಿದ್ದೇನೆ ಇವತ್ತಿನ ಒಂದು ವಿಡಿಯೋದಲ್ಲಿ. ಅದರ ಸಿ ಅದರ ಸಿಲೆಬಸ್ ಏನು, ಯಾರಿಗೆ ಅರ್ಹತೆ ಇದೆ, ಎಜುಕೇಷನ್ ಎಷ್ಟಾಗಿರಬೇಕು, ಇಂಟರ್ವ್ಯೂ ಅಂದರೆ ಹೇಗಿರುತ್ತೆ, ಮುಖ್ಯ ಪರೀಕ್ಷೆ ಅಂದರೆ ಏನು, ಎಲ್ಲವನ್ನು ನಾನು ಡೀಟೇಲಾಗಿ ಚರ್ಚೆ ಮಾಡ್ತೇನೆ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಸ್ಟಾರ್ಟ್ ಮಾಡೋಣ. ಓಕೆ, ಫಸ್ಟ್ ನೋಡಿ, ಯು ಪಿ ಎಸ್ ಸಿ ಈ ಪರೀಕ್ಷೆಗಳನ್ನು ನಡೆಸ್ತಾರೆ ಅಂತ ಫಸ್ಟ್ ಪಾಯಿಂಟ್ ಇದೆ ನೋಡಿ. ಯು ಪಿ ಎಸ್ ಸಿ ಅಂದರೆ ಗೊತ್ತಿರಲಿ ನಿಮಗೆ, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತ ಕರಿತೀವಿ. ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್, ಕೇಂದ್ರ ಲೋಕಸೇವಾ ಆಯೋಗ. ಇವರೇನು ಮಾಡ್ತಾರೆ, ನಮ್ಮ ದೇಶದಲ್ಲಿ ಪರೀಕ್ಷೆಗಳನ್ನು ನಡೆಸ್ತಾರೆ. ಯಾವ ಯಾವ ಹುದ್ದೆಗಳಿಗೆ ಅಂದರೆ I A S, I F S, I P S, ಹೀಗೆ ಅನೇಕ ಸುಮಾರು ಇಪ್ಪತ್ತಾರು ಸರ್ವಿಸ್ಗಳಿಗೆ ಇಪ್ಪತ್ತಾರು ಸರ್ವಿಸ್ಗಳಿಗೆ ಪರೀಕ್ಷೆಗಳನ್ನು ಮಾಡ್ತಾರೆ. ನಾವು ಇದಕ್ಕೆ ಭಾಳ ಫೇಮಸ್ ಆಗಿ I A S exam ಅಂತಲೂ ಕರೀತಾರೆ, I A S exams ಅಂತಲೂ ಕರೀತಾರೆ, ಇಲ್ಲ E U P S C exams ಅಂತಲೂ ಕರೀತಾರೆ. Okay, U P S C ಪರೀಕ್ಷೆ ಅಂದರೆ ಬೇರೆ, I A S ಪರೀಕ್ಷೆ ಅಂದರೆ ಬೇರೆ ಅಂತ ತಿಳ್ಕೊಬೇಡಿ, ಎರಡು ಒಂದೇ, ಸರ್ವೇ ಸಾಮಾನ್ಯವಾಗಿ ಮಾತಾಡ್ತಾರೆ. ಅರ್ಥ ಆಯ್ತಾ? ಸೊ ಈಗ ಯು ಪಿ ಎಸ್ ಸಿ ಏನು ಮಾಡುತ್ತೆ, ಒಂದೇ ಪರೀಕ್ಷೆ ಇರುತ್ತೆ, ಆ ಪರೀಕ್ಷೆ ಎಲ್ಲರಿಗೂ ಒಂದೇ. ನೀವು I A S, I I F S, I P S ಯಾವುದೇ ಇರಲಿ, ಸುಮಾರು ಇಪ್ಪತ್ತಾರು ಇದಾವೆ, ಎಲ್ಲದಕ್ಕೂ ಪರೀಕ್ಷೆ ಒಂದೇ ಇರುತ್ತೆ, ರೈಟ್? ಸೊ ನಿಮ್ಮದು ರ್ಯಾಂಕಿಂಗ್ ತುಂಬ ಚೆನ್ನಾಗಿದ್ದರೆ, ಭಾಳ ಟಾಪಲ್ಲಿದ್ದರೆ ನಿಮಗೆ I A S ಸಿಗುತ್ತೆ, ಸ್ವಲ್ಪ ಕಮ್ಮಿ ಇದ್ದರೆ ಇಂಡಿಯನ್ ಫಾರಿನ್ ಸರ್ವಿಸ್ ಸಿಗುತ್ತೆ, ಹೀಗೆ ನೆಕ್ಸ್ಟ್ I P S ಸಿಗುತ್ತೆ, ಹೀಗೆ ನಿಮಗೆ ನಿಮ್ಮ ನಿಮ್ಮ ರ್ಯಾಂಕಿಗೆ ಅನುಗುಣವಾಗಿ ನಿಮಗೆ ಹುದ್ದೆಗಳನ್ನು, ಸರ್ವಿಸ್ಗಳನ್ನು ನೀಡಲಾಗುತ್ತದೆ. ಇದು ಗೊತ್ತಾಯ್ತಾ? ಭಾಳ ಜನ ಏನು ತಪ್ಪು ತಿಳ್ಕೊ ತಿಳ್ಕೊಂಡಿರಿ, I A S exam ಬೇರೆ, I P S exam ಬೇರೆ ಅನ್ಕೊಂಡಿದ್ರೆ. ಹಾಂ, U P S C conduct ಮಾಡೋ ಎಕ್ಸಾಮು ಎಲ್ಲ ಪರೀಕ್ಷೆಗಳಿಗೆ ಒಂದೇ ಇರುತ್ತೆ. ನಿಮ್ಮ ನಿಮ್ಮ ರ್ಯಾಂಕಿಂಗ್ ಮೇಲೆ, ನೀವು ತೊಗೊಂಡಿರೋ ಮಾರ್ಕ್ಸ್ಗಳ ಮೇಲೆ ನಿಮಗೆ ಪೋಸ್ಟ್ಗಳನ್ನು ನೀಡಲಾಗುತ್ತದೆ, ಸರ್ವಿಸ್ಗಳನ್ನು ನೀಡಲಾಗುತ್ತದೆ ಅಂತ ನಿಮಗೆ ಗೊತ್ತಿರಲಿ. ಸೊ I A S ಅಂದ್ರೆ ಏನಂದರೆ ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತ ಕರಿತೀವಿ. ನೀವು ನೋಡಿರ್ತೀರ I A S ಅಧಿಕಾರಿಗಳನ್ನು. ನೆಕ್ಸ್ಟ್ I F S ಅಂದರೆ ಇಂಡಿಯನ್ ಫಾರಿನ್ ಸರ್ವಿಸ್ ಅಂತ ಬರುತ್ತೆ. ಈಗ ರಾಯಭಾರಿಗಳು, ಈಗ ಜಯಶಂಕರ್ ಇದ್ದಾರಲ್ಲ, ಅವರೆಲ್ಲ I F S officer, Indian foreign ಸರ್ವಿಸಲ್ಲಿ ಇದ್ದು ಈಗ ಅವರು ವಿದೇಶಾಂಗ ಮಂತ್ರಿ ಆಗಿದ್ದಾರೆ. Next I P S, Indian Police Service, Indian Police Service I P S officer, S P ಎಲ್ಲ ನೋಡಿರ್ತೀರ. ಹೀಗೆ ಸುಮಾರು ಭಾಳಷ್ಟು ಹುದ್ದೆಗಳು ಇಪ್ಪತ್ತಾರು ಇಲ್ಲಿ ಸರ್ವಿಸ್ಗಳನ್ನು ನಾವು ನೋಡ್ತೇವೆ. ಕ್ಲಿಯರ್ ಇದೆ? ಇಷ್ಟು ನಿಮಗೆ ಮಾಹಿತಿ ಗೊತ್ತಿರಬೇಕು. ನೆಕ್ಸ್ಟು ಈ ಪರೀಕ್ಷೆಯನ್ನು ಬರೆಯಲು ಏನು ಎಲಿಜಿಬಿಲಿಟಿ, ಅರ್ಹತೆ ಏನು ಅಂತ ಬರುತ್ತೆ, ಮಾನದಂಡಗಳೇನು, ನೀವು ಎಕ್ಸಾಮ್ ಬರೀಬೇಕಾದ್ರೆ ಏನು ಅರ್ಹತೆ ಬೇಕು ಅನ್ನೋದು ಭಾಳ ಇಂಪಾರ್ಟೆಂಟ್ ಇದೆ. ನೋಡಿ, ಯಾವುದೇ ಡಿಗ್ರಿ ಮುಗಿದಿರಬೇಕು, ಎಸ್, ನೀವು ನೀವು ಪದವೀಧರರಾಗಿರ್ಬೇಕು. ನೋಡಿ ಸರ್, ಡಿಗ್ರಿಲಿ ಮಾರ್ಕ್ಸ್ ಏನಾದರೂ ನೋಡ್ತಾರೆ, ಏನು ನೋಡಲ್ಲ. ನೀವು ಜಸ್ಟ್ ಪಾಸ್ ಆದರೂ ಓಕೆ, ನೈಂಟಿ ಫೈವ್ ಪರ್ಸೆಂಟೇಜ್ ತೊಗೊಂಡ್ರು ಓಕೆ, ಒಟ್ಟಿನಲ್ಲಿ ನಿಮ್ಮ ಹತ್ರ ಡಿಗ್ರಿ ಸರ್ಟಿಫಿಕೇಟ್ ಇರಬೇಕು. ಕ್ಲಿಯರ್ ಆಯ್ತು? ಡಿಗ್ರಿ ಮುಗಿದಿರ್ಬೇಕು. ಡಿಗ್ರಿಯ ಕೊನೆಯ ಸೆಮಿಸ್ಟರ್ನಲ್ಲಿ ಇದ್ದರೂ ಬರೀಬೋದು. ಎಸ್, ನಿಮ್ಮದು ಕನಿಷ್ಠ ಏಜ್ ಇಪ್ಪತ್ತೊಂದು ಇರಬೇಕು. ಇಪ್ಪತ್ತೊಂದು ವಯಸ್ಸಾಗಿದ್ದು ಮತ್ತು ನೀವು ಫೈನಲ್ ಸೆಮಿಸ್ಟರ್ಲಿದ್ದರೆ, ಕೊನೆಯ ಸೆಮಿಸ್ಟರ್ಲಿದ್ದರೆ ಅವರಿಗೂ ಕೂಡ ಅವಕಾಶ ಇದೆ. ಆದರೆ ಮುಖ್ಯ ಪರೀಕ್ಷೆ ಒಳಗಡೆ, ಮುಂದೆ ಪ್ರಿಲಿಮ್ಸ್ ಆದಮೇಲೆ ಮುಖ್ಯ ಪರೀಕ್ಷೆ ಅಂತ ಬರುತ್ತೆ, ಹೇಳ್ತೀನಿ. ಆ ಮುಖ್ಯ ಪರೀಕ್ಷೆ ಒಳಗಡೆ ನೀವು ಮಾರ್ಕ್ಸ್ ಕಾರ್ಡೆಲ್ಲ ಬಂದಿರಬೇಕು. ನೆಕ್ಸ್ಟ್ ಕನಿಷ್ಠ ವಯಸ್ಸು ಇಪ್ಪತ್ತೊಂದು. ನೀವು ಯಾರೇ ಇರಿ, G M, S C, S T, O B C, ನೀವು ಯಾರೇ ಇರಿ, ಈ ಪರೀಕ್ಷೆ ಬರೆಯಲು ಕನಿಷ್ಠ ವಯಸ್ಸು ಎಷ್ಟಿದೆ? ಟ್ವೆಂಟಿ ಒನ್ ಇದೆ ನೋಡಿ.
ಇಪ್ಪತ್ತೊಂದು. ಹಾಗಾದರೆ ಗರಿಷ್ಠ ಎಷ್ಟು ಎಷ್ಟು ವಯಸ್ಸಿನವ್ರಿಗೆ ಬರೀಬೋದು ಅಂದರೆ ಜಿ ಎಂ ಜನರಲ್ ಕೆಟಗರಿ ಸಾಮಾನ್ಯ ವರ್ಗದವರಿಗೆ ಮೂವತ್ತೆರಡು ವಯಸ್ಸಿದೆ, ತರ್ಟಿ ಟೂ ಇಯರ್ಸ್, ಮೂವತ್ತೆರಡು ವರ್ಷದವರೆಗೂ ಪರೀಕ್ಷೆಗಳನ್ನು ಬರೀಬೋದು. ಇಪ್ಪತ್ತೊಂದರಿಂದ ಮೂವತ್ತೆರಡು ಇಪ್ಪತ್ತೊಂದರಿಂದ ಮೂವತ್ತೆರಡು ವರ್ಷದವರೆಗೂ ಪರೀಕ್ಷೆಗಳನ್ನು ಬರೀಬೋದು. ಆದರೆ ಓನ್ಲಿ ಸಿಕ್ಸ್ ಅಟೆಂಪ್ಟ್ಸ್, ಆರು ಬಾರಿ ಮಾತ್ರ ಪರೀಕ್ಷೆಗಳನ್ನು ನೀವು ಬರೀಬೇಕು. ಆರು ಬಾರಿ, ರೈಟ್, ಸಿಕ್ಸ್ ಟೈಮ್ಸ್ ಅಷ್ಟೇ ಅವಕಾಶ ಇದೆ. ಒಂದು ಸಲ ನೀವು ಅಪ್ಲಿಕೇಶನ್ ಹಾಕಿ ಎಕ್ಸಾಮ್ ಸೆಂಟರ್ ಹೋದರೆ ಅದು ಒಂದು ಅಟೆಂಪ್ಟ್ ಅಂತ ಕೌಂಟ್ ಮಾಡ್ತಾರೆ. ನೀವು ಎಕ್ಸಾಮ್ ಪಾಸ್ ಆಗಿರೋ ಬಿಟ್ಟರೆ ಒಟ್ಟು ಗೊತ್ತಿಲ್ಲ, ಒಂದು ಎಕ್ಸಾಮ್ ನೀವು ಸೆಂಟ್ರಿಗೆ ಹೋಗಿರಿ ಆಯಿತು, ಅದು ಒಂದು ಅಟೆಂಪ್ಟ್ ಕ್ಲಿಯರ್ ಇದೆ. ಆರು ಬಾರಿ ಇರುತ್ತೆ, ಸಿಕ್ಸ್ ಟೈಮ್ಸ್ ಬರೀಬೋದು. ನೆಕ್ಸ್ಟ್ ಒ ಬಿ ಸಿ ಬರುತ್ತೆ. ಒ ಬಿ ಸಿ ಅಂದರೆ ಅದರ್ ಬ್ಯಾಕ್ವರ್ಡ್ ಕ್ಲಾಸ್ ಅಂತ ಕರಿತೀವಿ, ಇತರೆ ಹಿಂದುಳಿದ ವರ್ಗ, ಟು ಎ ಟು ಬಿ ಎಲ್ಲ ಗೊತ್ತಿದೆ ನಿಮಗೆ. ಇಲ್ಲಿ ಮೂವತ್ತೈದು ಇದೆ ನೋಡಿ ಏಜ್. ಸೊ ಇಲ್ಲಿ ಮೂರು ವರ್ಷ ರಿಲ್ಯಾಕ್ಸೇಷನ್ ಇದೆ. ಆ ಗರಿಷ್ಠ ವಯಸ್ಸು ಎಷ್ಟಿದೆ? ಮೂವತ್ತೈದು ವರ್ಷದವರೆಗೂ ಎಕ್ಸಾಮ್ ಬರೀಬೋದು. ನೈನ್ ಅಟೆಂಪ್ಟ್ಸ್, ಒಂಬತ್ತು ಬಾರಿ ಪರೀಕ್ಷೆಗಳನ್ನು ಬರೆಯಬಹುದು. ನೈನ್ ಅಟೆಂಪ್ಟ್ಸ್ ಇದೆ, ಒಂಬತ್ತು ಬಾರಿ ನೀವು ಪರೀಕ್ಷೆಗಳನ್ನು ಬರೆಯೋದಕ್ಕೆ ಅವಕಾಶ ಇದೆ, nine attempts. Next S C S T ಇದೆ. ಎಸ್ ಸಿ ಎಸ್ ಟಿಗೆ ಗರಿಷ್ಠ ವಯೋಮಿತಿ ಮೂವತ್ತೇಳು ಇದೆ ನೋಡಿ. ಸೊ ಮೂವತ್ತ ಏಳು ಇದೆ ಗರಿಷ್ಠ ವಯೋಮಿತಿ ಎಷ್ಟಿದೆ? ಮೂವತ್ತೇಳು ವರ್ಷದವರೆಗೂ ಪರೀಕ್ಷೆಗಳನ್ನು ಬರೀಬೋದು, ಅನ್ಲಿಮಿಟೆಡ್. ನೀವು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿದವರಾಗಿದ್ದರೆ ಇಪ್ಪತ್ತೊಂದರಿಂದ ಮೂವತ್ತೇಳು ವರ್ಷದ ಒಳಗೆ ಎಷ್ಟು ಸಲ ಆದರೆ ಎಕ್ಸಾಮ್ ಬರೀಬೋದು, ಅನ್ಲಿಮಿಟೆಡ್. ಎಂಟು ಸಲ, ಹತ್ತು ಸಲ ಎಷ್ಟಾಗುತ್ತೆ? ಸುಮಾರು ಹದಿನಾರು ವರ್ಷ ಸಮಯ ಸಮಯ ಇದೆ. ಇಪ್ಪತ್ತೊಂದರಿಂದ ಮೂವತ್ತೇಳು ಹದಿನಾರು ವರ್ಷ ಸಮಯ ಇದೆ. ಹದಿನಾರು ಅಟೆಂಪ್ಟ್ವರೆಗೂ ಕೊಡ್ಬೋದು ನೀವು, ಅಂದರೆ ಮೂವತ್ತೇಳು ವರ್ಷ ಆಗೋವರೆಗೂ ಬರಿಬೋದು, ಅನ್ಲಿಮಿಟೆಡ್ ಇದೆ, ನಿಮಗೆ ಗೊತ್ತಿರಲಿ. ಓಕೆ, ನೆಕ್ಸ್ಟ್ ನೋಡಿ, ಇದಾಯ್ತಾ ಅರ್ಹತೆ ಆಯ್ತಾ. ನೆಕ್ಸ್ಟ್ ಪರೀಕ್ಷೆಯ ಹಂತಗಳ ಬಗ್ಗೆ ತಿಳ್ಕೊಳ್ಳೋಣ. ಪರೀಕ್ಷೆಯ ಹಂತಗಳು, what are the steps ಅಂದರೆ ಎಷ್ಟು ಹಂತಗಳಲ್ಲಿ ಪರೀಕ್ಷೆ ನಡೆಸ್ತಾರೆ ಅಂತ ನೋಡೋದಾದ್ರೆ ಮೂರು ಹಂತಗಳಲ್ಲಿ ಪರೀಕ್ಷೆ ಇರುತ್ತೆ. I A S exam ಅಂದ್ರೆ ಏನು ತಮಾಷೆ ಅಲ್ಲ, ಸುಮ್ಮನೆ ಎರಡು ತಾಸು ಬರ್ದು ಬಂದಕ್ಕೆ ನನಗೊಂದು ನೌಕರಿ ಕೊಡ್ರಿ ಅಂದ್ರೆ ಕಿಸುಬಾಯಿ ಬಿಟ್ಟರೆ ಒಂದು ಕಿವಿ ಒಂದು ಒಂದೆರಡು ಕೊಟ್ಟರೆ ಕಿವಿಗೆ ಮೂರು ದಿನ ಬರೀ ಗುಯ್ ಅನ್ಬೇಕು, ಹಂಗಿರಲ್ಲ ಅದು. I A S exam ಒಂದು ವಾರ ನಡೀತೈತಿ, ಒಂದು ವಾರ ಪರೀಕ್ಷೆ ಇರ್ತೈತಿ. ಅದೇ ಏನು ಅಂತ ತೋರಿಸ್ತೀನಿ. ಈಗ ಮೂರು ಹಂತಗಳಲ್ಲಿ ಪರೀಕ್ಷೆ ಇರುತ್ತೆ. ಸುಮಾರು ನೀವು ಏಳೆಂಟು ತಿಂಗಳ ಕಾಲ ಒಂದೊಂದು ಪರೀಕ್ಷೆ, ಒಂದು ಪರೀಕ್ಷೆ ಆದಮೇಲೆ ಮೂರ್ನಾಲ್ಕು ತಿಂಗಳು ಕಾಯ್ಬೇಕು, ಮತ್ತು ಪ್ರಿಪ್ರೇಷನ್ ಹಿಂಗೆಲ್ಲ ಇರ್ತೈತೆ. ಅದೇ ತೋರಿಸ್ತೀನಿ ನೋಡಿ. ಮೂರು ಹಂತಗಳು ನೋಡಿ, ಯಾವುದು? ಒಂದು ಪೂರ್ವ ಸಿದ್ಧತಾ ಪರೀಕ್ಷೆ ಅಂತ ಇರುತ್ತೆ, ಎಸ್ ಪ್ರಿಲಿಮ್ಸ್ ಅಂತ ಕರಿತೀವಿ ನಾವು. ಇದು ಇಂಗ್ಲೀಷ್ ಮತ್ತು ಹಿಂದಿ ಭಾಷೆಯಲ್ಲಿ ಇರ್ತೈತೆ, ನೆನ್ಪಿಟ್ಕೊಳ್ಳಿ. ಇದು ಕನ್ನಡದಲ್ಲಿ ಇರಲ್ಲ. ಮುಂದೆ ಮಾಡ್ತಾರೇನೋ ಗೊತ್ತಿಲ್ಲ, ಸದ್ಯಕ್ಕಿಲ್ಲ. ಆ್ಯಕ್ಚುಲಿ ಮಾಡಬಾರ್ದು ಅಂತಿದೆ, ಯಾಕಂದರೆ ನೀವು ಆಫೀಸರ್ ಆದರೆ ನಿಮಗೆ ನೀವು ಬೇರೆ ರಾಜ್ಯಗಳಿಗೆ ಹೋಗ್ತೀರಾ. I A S officer ಆದರೆ ನಮ್ಮ ರಾಜ್ಯದಲ್ಲಿ ಅಂತಿಲ್ಲ, ನಿಮಗೆ ಬೇರೆ ಬೇರೆ ರಾಜ್ಯ ಸಿಕ್ಕಾಗ ಅಲ್ಲಿ ಭಾಷೆ ಬರಬೇಕಲ್ಲ. ಹೀಗಾಗಿ ಅದು ಕನ್ನಡದಲ್ಲಿ ಮಾಡೋದು ಡೌಟು, ಕನ್ನಡ ಭಾಷೆಯಲ್ಲಿ ಇಲ್ಲ. ಈಗ ರೈಲ್ವೆ ಎಕ್ಸಾಮ್ ಎಲ್ಲ ಮಾಡಿದ್ದಾರೆ ಕನ್ನಡದಲ್ಲಿ, ಆದರೆ I A S ಮಾಡೋಕ್ಕೆ ತಯಾರಿಲ್ಲ. ನೋಡೋಣ, ಬಹುಶಃ ಮಾಡಲಿಕ್ಕಿಲ್ಲ ನನಗೆ ಗೊತ್ತಿರೋ ಹಾಗೆ. ಬೇರೆ ರಾಜ್ಯಗಳಲ್ಲಿ ಹೋದಾಗ ಏನು ಮಾಡ್ತೀರಿ ಅಂತ ನಿಮಗೆ ಗೊತ್ತಿರಬೇಕು, ಇಂಗ್ಲೀಷ್ ಅಥವಾ ಹಿಂದಿ ಅಂತ. ಸೊ ಹೀಗಾಗಿ ಪೂರ್ವ ಸಿದ್ಧತಾ ಪರೀಕ್ಷೆ ಇಂಗ್ಲೀಷ್ ಮತ್ತು ಹಿಂದಿ ಭಾಷೆಯಲ್ಲಿರುತ್ತೆ. ನಿಮಗೆ ಇಂಗ್ಲೀಷ್ ಆದರೂ ಪರ್ಫೆಕ್ಟ್ ಗೊತ್ತಿರಬೇಕು, ಹಿಂದಿ ಆದರೂ ಪರ್ಫೆಕ್ಟ್ ಗೊತ್ತಿರಬೇಕು. ಒಂದು ಪ್ರಿಲಿಮ್ಸ್ ಎಕ್ಸಾಮ್ಗೆ ಅಟೆಂಪ್ಟ್ ಮಾಡಬೇಕಂದ್ರೆ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ನೀವು I A S ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ತೀರಿ ಅಂದರೆ ದಯವಿಟ್ಟು ಇಂಗ್ಲೀಷ್ ಕಲ್ತ್ಬಿಡಿ. ಇಂಗ್ಲೀಷ್ ಇಲ್ಲದೆ ನೀವು ಮುಂದೆ ಸರ್ವೆ ಆಗೋದೇ ಇಲ್ಲ, ಆಗೋದೇ ಇಲ್ಲ. ನಿಮ್ಗೆ ಸಿ ಎಮ್ ಏನೋ ಒಂದು ಪತ್ರ ಬರೆದು ಕಳಿಸ್ತಾರೆ, ಇಂಗ್ಲೀಷಲ್ಲಿ ಇರ್ತೈತೆ, ಅದು ಓದ್ರೆ ಅರ್ಥ ಆಗಲ್ಲ ಅಂದ್ರೆ ಏನದ್ರ ಅರ್ಥ? ಸೊ ಇಂಗ್ಲೀಷ್ ಅನ್ನೋದು mandatory. As far as the U P S C exams are concerned, English is mandatory. English ಕಡ್ಡಾಯ ಅಂತ ಅರ್ಥ. ಇಲ್ಲಾಂದ್ರೆ ನಿಮಗೆ ಕಷ್ಟ ಆಗ್ತೈತೆ, ಡ್ಯೂಟಿ ಮಾಡೋದು ಭಾಳ ಕಷ್ಟ. ಮುಂದಿನ ವಿಚಾರ ಮಾಡಿರಿ.
ನೆಕ್ಸ್ಟ್ ಮುಖ್ಯ ಪರೀಕ್ಷೆ ಇರುತ್ತೆ, ರೈಟ್? ಎರಡನೇ ಹಂತ ಮುಖ್ಯ ಪರೀಕ್ಷೆ ಇರುತ್ತೆ, ಮೇನ್ಸ್ ಇರುತ್ತೆ. ಇದು ಎಲ್ಲ ಬರಿಬೇಕಿದು, ಲಿಖಿತ ಇರ್ತೈತಿ. ಹತ್ತು ಮಾರ್ಕ್ಸಿನ ಇಪ್ಪತ್ತು ಮಾರ್ಕ್ಸಿನ ಕ್ವಶನ್ ಇರ್ತಾವೆ. ಇದು ಬರೀ ಟಿಕ್ ಹಾಕೋದು. ಇದು ಹೆಂಗಪ್ಪ ಅಂದರೆ ಎಮ್ ಸಿ ಕ್ಯೂಸ್ ಅಂತ ಕರಿತೀವಿ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅಂತ ಕರಿತೀವಿ, ಟಿಕ್ ಹಾಕೋದು. ಇದು ಲಿಖಿತ ಪರೀಕ್ಷೆ, ಹತ್ತು ಇಪ್ಪತ್ತು ಮಾರ್ಕ್ಸ್ ಎಲ್ಲ ಪ್ರಶ್ನೆಗಳಿರ್ತಾವೆ, ಅಲ್ಲಿ ಬರೀಬೇಕು. ಮೇನ್ಸು ಇಂಗ್ಲೀಷ್ ಅಥವಾ ಯಾವುದೇ ಭಾಷೆ ನೀವು ಕನ್ನಡದಲ್ಲೂ ಬರೆಯಬಹುದು. ಇದು ಭಾಳ ಇಂಪಾರ್ಟೆಂಟ್ ನೋಡಿ, ಕನ್ನಡ ಭಾಷೆಯಲ್ಲೂ ಕೂಡ ಮುಖ್ಯ ಪರೀಕ್ಷೆ ಬರೆಯಬಹುದು, ನಿಮ್ಗೆ ಅವಕಾಶ ಇದೆ. ಇಂಗ್ಲೀಷ್ ಅಥವಾ ಯಾವುದೇ ಎಂಟನೇ ಅನುಸೂಚಿಯಲ್ಲಿರುವ, ನಮ್ಮ ಸಂವಿಧಾನದ ಎಂಟನೇ ಅನುಸೂಚಿಯಲ್ಲಿರುವ ಯಾವುದೇ ಭಾಷೆಯಲ್ಲಿ ನೀವು ಮುಖ್ಯ ಪರೀಕ್ಷೆಯನ್ನು ಬರೆಯಬಹುದು. ಅಂದರೆ ನೀವು I A S ಮೇನ್ಸನ್ನು ಕನ್ನಡದಲ್ಲಿ ಬರೆಯಬಹುದು. ಅಂದರೆ ನಿಮಗೆ ಇಂಗ್ಲೀಷ್ ಗೊತ್ತಿದ್ದು, ಇಂಗ್ಲೀಷ್ ನಿಮಗೆ ಅಷ್ಟು ಪರ್ಫೆಕ್ಟ್ ಗೊತ್ತಿಲ್ಲ, ನಿಮ್ಗೆ ಓದೋಕ್ಕೆ ಬರೆಯೋಕ್ಕೆ ಸ್ವಲ್ಪ ಅರ್ಥ ಆಗ್ತಿತ್ತು ಅಂದರೆ ನೀವು ಪ್ರಿಲಿಮ್ಸ್ ಪಾಸ್ ಮಾಡಿಕೊಂಡು ಮುಂದೆ ನೀವು ಕನ್ನಡದಲ್ಲಿ ಬರೀಬೋದು. ಮುಖ್ಯ ಪರೀಕ್ಷೆ ಎಲ್ಲ ಕನ್ನಡ. ಮುಖ್ಯ ಪರೀಕ್ಷೆ ಅಂದರೆ ತೋರಿಸ್ತೇನೆ, ಲಾಸ್ಟ್ವರೆಗೂ ನೋಡ್ರಿ ವಿಡಿಯೋ. ನೆಕ್ಸ್ಟ್ ಸಂದರ್ಶನ ಅಂತ ಇರುತ್ತೆ, ಇಂಟರ್ವ್ಯೂ ಅಂತ ಇರುತ್ತೆ. ಅದು ಸುಮಾರು ಎರಡುನೂರ ಎಪ್ಪತ್ತೈದು ಮಾರ್ಕ್ಸ್ಗೆ ಇಂಟರ್ವ್ಯೂ ತೊಗೊಂತಾರೆ. ಇಂಗ್ಲೀಷ್, ಹಿಂದಿ ಅಥವಾ ಯಾವುದೇ ಭಾಷೆ, ಎಂಟನೇ ಕ ನಮ್ಮ ಸಂವಿಧಾನದ ಎಂಟನೇ ಅನುಸೂಚಿಯಲ್ಲಿರುವ ಯಾವುದೇ ಭಾಷೆ, ಕನ್ನಡದಲ್ಲೂ ಕೂಡ ಇಂಟರ್ವ್ಯೂ ಕೊಡ್ಬೋದು. ಒಬ್ಬ ಟ್ರಾನ್ಸ್ಲೇಟರ್ ಇಟ್ಟಿರ್ತಾರೆ, ನೀವು ಹೇಳಿದ ಅವ್ನು ಟ್ರಾನ್ಸ್ಲೇಟ್ ಮಾಡಿ ಹೇಳ್ತಿರ್ತಾನೆ ಅವ್ರಿಗೆ. ಕ್ಲಿಯರ್ ಇದೆ? ಇಂಗ್ಲೀಷಲ್ಲೂ ಇಂಟರ್ವ್ಯೂ ಕೊಡ್ಬೋದು, ಹಿಂದಿಯಲ್ಲಿ ಕೊಡ್ಬೋದು, ಅಥವಾ ಯಾವುದೇ ಭಾಷೆಯಲ್ಲೂ ಕೂಡ ಸಂದರ್ಶನ ಮಾಡ್ಬೋದು. ಆದರೆ ಪ್ರಿಲಿಮ್ಸ್ ಮಾತ್ರ ಯಾವುದೇ ಭಾಷೆ ಇಲ್ಲ ಇಲ್ಲಿ, ಇಂಗ್ಲೀಷ್ ಮತ್ತು ಹಿಂದಿ ಎರಡೇ ಭಾಷೆಗಳಲ್ಲಿ ಅವಕಾಶ ಇದೆ. ಅರ್ಥ ಆಯ್ತಾ? ಸೊ ಹೀಗಾಗಿ ಇಂಗ್ಲೀಷ್ ಅನ್ನೋದು ನಿಮ್ಗೆ ಹಿಂದಿ ಬಂದರೆ ವೆರಿ ಗುಡ್, ಓಕೆ. ಹಿಂದಿ ಗೊತ್ತಿಲ್ಲ ಅಂದರೆ ದಯವಿಟ್ಟು ಇಂಗ್ಲೀಷ್ ಆದರೂ ಪರ್ಫೆಕ್ಟಾಗಿ ಗೊತ್ತಿರಲಿ. ಓಕೆ, ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಈಗ ಒಂದನೇ ಹಂತ ನೋಡೋಣ, ಪೂರ್ವ ಸಿದ್ಧತಾ ಪರೀಕ್ಷೆ ಅಂದ್ರೇನು, ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಮಾಹಿತಿ ತಗೊಳ್ತಾ ಹೋಗೋಣ. ಫಸ್ಟ್ ಪೂರ್ವ ಸಿದ್ಧತಾ ಪರೀಕ್ಷೆ ನೋಡೋಣ, ಮೇನ್ಸ್ ಪ್ರಿಲಿಮ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಮೇನ್ಸ್ ಅಲ್ಲ, ಪ್ರಿಲಿಮ್ಸ್ ಬಗ್ಗೆ ನೋಡಿ. ಪೂರ್ವ ಸಿದ್ಧತಾ ಪರೀಕ್ಷೆ ಪ್ರಿಲಿಮ್ಸ್ ನಾಲ್ಕುನೂರು ಮಾರ್ಕ್ಸಿಗೆ ಇರುತ್ತೆ, ಫೋರ್ ಹಂಡ್ರೆಡ್ ಮಾರ್ಕ್ಸಿಗೆ ಇರುತ್ತೆ. ಆಲ್ಮೋಸ್ಟ್ ಮೇ ತಿಂಗಳಲ್ಲಿ ಇರುತ್ತೆ ಇದು ಎಕ್ಸಾಮ್ಸು. ಪ್ರತಿ ವರ್ಷ ಏಪ್ರಿಲ್ ಮೇದಲ್ಲಿ ಮಾಡ್ತಾರೆ ಅಥವಾ ಜೂನ್ದಲ್ಲಿ ಎಕ್ಸಾಮ್ ಮಾಡ್ತಾರೆ, ಆ ಟೈಮಲ್ಲಿ ಮಾಡ್ತಾರೆ. ಇಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ, ಪಾಯಿಂಟ್ ತ್ರೀ ತ್ರೀ ಪರ್ಸೆಂಟೇಜ್ ಇರುತ್ತೆ ನೋಡಿ. ಅಂದರೆ ನೀವು ಮೂರು ತಪ್ಪು ಮಾಡಿದ್ರೆ ಒಂದು ಹೋಯ್ತು, ಒಂದು ಸರಿ ಮಾಡಿದ್ದನ್ನು ಕ ಲೆಸ್ ಮಾಡ್ತಾರೆ ನೋಡಿ. ನಮ್ಮ ಕರ್ನಾಟಕದಲ್ಲಿ ಯಾವೇ ಎಕ್ಸಾಮ್ ಬರೆದ್ರೆ ಪಾಯಿಂಟ್ ಟೂ ಫೈವ್ ನೆಗೆಟಿವ್ ಇದೆ, ಪಾಯಿಂಟ್ ಟೂ ಟೂ ಫೈವ್ ಇದೆ, ಅಂದರೆ ನಾಲ್ಕರಲ್ಲಿ ಒಂದಂತ ತೆಗಿತಾರೆ. ಆದರೆ ಇಲ್ಲಿ ಯು ಪಿ ಎಸ್ ಸಿಗೆ ಹಾಗಿಲ್ಲ, ಪಾಯಿಂಟ್ ತ್ರೀ ತ್ರೀ ಇದೆ. ಮೂರು ಮೂರಲ್ಲಿ ಒಂದು ತ ನೀವು ಒಂದು ಮೂರು ತಪ್ಪು ಮಾಡಿದ್ರೆ ನೀವು ಒಂದು ಸರಿ ಮಾಡಿದ್ದು ಹೋಯ್ತು ಅಂತ ಅರ್ಥ, ನೆಗೆಟಿವ್. ಅಂದರೆ ನೀವು ಸಿಕ್ ಸಿಕ್ಕಂಗೆಲ್ಲ ಆನ್ಸರ್ ಮಾಡೋಂಗಿಲ್ಲ, ಟಿಕ್ ಹಾಕಂಗಿಲ್ಲ, ಸರಿಯಾಗಿ ಗೊತ್ತಿದ್ರೆ ಮಾತ್ರ ಟಿಕ್ ಹಾಕ್ರಿ ಅನ್ನೋದಕ್ಕೆ ಇದು ಈ ಥರ ಮಾಡಿರ್ತಾರೆ. ನೆಕ್ಸ್ಟ್ ಇಲ್ಲಿ ನೋಡಿ, ಪೇಪರ್ ಎರಡು ಬರ್ತವೆ ಇಲ್ಲಿ. ಆ ಪ್ರಿಲಿಮ್ಸ್ ಪೂರ್ವ ಸಿದ್ಧತೆಗೆ ಪೇಪರ್ ಒನ್ನು ಮತ್ತು ಪೇಪರ್ ಟು ಅಂತ ಬರುತ್ತೆ. ಫಸ್ಟ್ ಪೇಪರ್ ಒನ್ ನೋಡೋದಾದ್ರೆ ಹಂಡ್ರೆಡ್ ಕ್ವಶನ್ಸ್ ಇರ್ತವೆ, ನೂರು ಕ್ವಶನ್ಸ್ ಇರ್ತವೆ, ಎಲ್ಲ G K subject, general knowledge G K ಇರ್ತೈತೆ. ಅಂದರೆ ಹಿಸ್ಟ್ರಿ, ಜಾಗ್ರಫಿ, ಸಂವಿಧಾನ, ಅರ್ಥಶಾಸ್ತ್ರ ಇದೆಲ್ಲ ಇರ್ತೈತಿ. ಟೂ ಹಂಡ್ರೆಡ್ ಮಾರ್ಕ್ಸ್, ಒಂದು ಕ್ವಶನ್ಗೆ ಎರಡುನೂರು ಮಾರ್ಕ್ಸ್ ಇರುತ್ತೆ, ಒಂದು ಕ್ವಶನ್ಗೆ ಎರಡುನೂರು ಮಾರ್ಕ್ಸ್. ಕ್ಲಿಯರ್ ಇದೆ? ಆ ಪೇಪರ್ ಒನ್ನು ಜಿ ಕೆ ಇರುತ್ತೆ. ಸೊ ಯಾವುದಕ್ಕೂ ಜಿ ಕೆ ಅಂದರೆ ನೀನು ಇಲ್ಲ ಡೀಟೇಲಾಗಿ ಬರ್ದಿ ನೋಡ್ರಿ. ಪೇಪರ್ ಒನ್ ಜನರಲ್ ಸ್ಟಡೀಸ್ ಎಲ್ಲ ಇದೆ. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಚಲಿತ ಪ್ರಸ್ತುತ ಘಟನೆಗಳಂದರೆ ಕರೆಂಟ್ ಅಫೇರ್ಸು, ನೆಕ್ಸ್ಟ್ ಇತಿಹಾಸ ಅಂದರೆ ನೆಕ್ಸ್ಟು ನಮ್ಮ ಭಾರತೀಯ ರಾಷ್ಟ್ರೀಯ ಚಳುವಳಿ, ಆಮೇಲೆ ವಿಶ್ವ ಭೂಗೋಳ, ಭಾರತದ ಭೂಗೋಳ, ರೈಟ್. ಸೊ ಸಾಮಾಜಿಕ ಆರ್ಥಿಕ ಭೂಗೋಳ, ಒಟ್ಟು ಭೂಗೋಳಶಾಸ್ತ್ರ ಭಾರತದ ಎಲ್ಲ ಇರುತ್ತೆ. ನೆಕ್ಸ್ಟು ಸಂವಿಧಾನ, ರಾಜಕೀಯ ವ್ಯವಸ್ಥೆ, ಪಂಚಾಯತ್ ರಾಜ್, ಇವೆಲ್ಲ ಸಾರ್ವಜನಿಕ ನೀತಿ. ನೆಕ್ಸ್ಟು ಎಕನಾಮಿಕ್ಸ್ ಇರುತ್ತೆ, ಬಡತನ, ಇನ್ ಇನ್ಕ್ಲೂಸಿವ್ನೆಸ್, ಜನಸಂಖ್ಯಾಶಾಸ್ತ್ರ, ಇವೆಲ್ಲ ಎಕನಾಮಿಕ್ಸು. ಹವಾಮಾನ ಬದಲಾವಣೆ, ಸಾಮಾನ್ಯ ಸಮಸ್ಯೆಗಳು, ಸಾಮಾನ್ಯ ವಿಜ್ಞಾನ, ಇವೆಲ್ಲ ಜಿ ಕೆಯಲ್ಲಿ ಬರುವಂಥದ್ದು. ಓಕೆ, ಇದೆಲ್ಲ ಜಿ ಕೆಯಲ್ಲಿ ಬರುವಂಥ. ಅದು ಇವಕ್ಕೆ ಯಾವ್ಯಾವ ಬುಕ್ ಓದಬೇಕಂತ ಲಾಸ್ಟಿಗೆ ಹೇಳ್ತೀನಿ ನಾನು. ಲಾಸ್ಟ್ ವಿಡಿಯೋ ಕೊನೆಗೆವರೆಗೂ ನೋಡ್ತಾ ಹೋಗಿ ಏನೇನು ಬುಕ್ಸ್ ತೊಗೋಬೇಕು, ಯಾವ್ಯಾವ ತೊಗೊಂಡು ಓದ್ಬೇಕು ಸ್ಟ್ಯಾಂಡರ್ಡ್ ಅಂತ. Okay, so paper one clear ಇದೆಯಾ? Hundred questions, two hundred marks, subject G K ಇರುತ್ತೆ, ಪಾಯಿಂಟ್ ತ್ರೀ ತ್ರೀ ನೆಗೆಟಿವ್ ಇರುತ್ತೆ ಪೇಪರ್ ಒನ್ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಪೇಪರ್ ಟೂ ಬರೋಣ. ಪ್ರಿಲಿಮ್ಸಲ್ಲೇ ಪೇಪರ್ ಟೂ ಬರೋದಾದರೆ ಇದನ್ನು ಕೂಡ ಹಂಡ್ರೆಡ್ ಕ್ವಶನ್ಸ್ ಇರುತ್ತೆ, ಟೂ ಹಂಡ್ರೆಡ್ ಮಾರ್ಕ್ಸು, ಇಲ್ಲಿ ಪಾಯಿಂಟ್ ತ್ರೀ ತ್ರೀ ನೆಗೆಟಿವ್ ಇರುತ್ತೆ. ಸಬ್ಜೆಕ್ಟ್ ಇದಕ್ಕೆ ಸಿ ಸ್ಯಾಟ್ ಅಂತ ಕರೀತಾರೆ. ಓಕೆ, ಸಿ ಸ್ಯಾಟ್ ಅಂತ ಕರೀತಾರೆ, ಸಿ ಸ್ಯಾಟ್ ಅಂತ ಕರೀತಾರೆ. ಇದಕ್ಕೆ ಆಪ್ಟಿಟ್ಯೂಡ್ ಟೆಸ್ಟ್ ಅಂತ ಕರೀತಾರೆ, civil service aptitude test, civil service aptitude test. ಇದು ಎಲಿಜಿಬಲ್ ಪೇಪರ್. ಇದು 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 ಇಲ್ಲಿ ಮಾರ್ಕ್ಸ್ ಕೌಂಟ್ ಮಾಡಲ್ಲ. ಇಲ್ಲಿ ತರ್ಟಿ ತ್ರೀ ಪರ್ಸೆಂಟೇಜ್ ನೀವು ಸ್ಕೋರ್ ಮಾಡಬೇಕು. ತರ್ಟಿ ತ್ರೀ ಪರ್ಸೆಂಟೇಜ್ ಅಂದರೆ ಎರಡುನೂರಕ್ಕೆ ಅರವತ್ತಾರು ಮಾರ್ಕ್ಸುಕ್ಕಿಂತ ಹೆಚ್ಚಿಗೆ ತೊಗೊಳ್ಬೇಕು ನೀವು. ಸಿಕ್ಸ್ಟಿ ಸಿಕ್ಸ್ಗಿಂತ ಹೆಚ್ಚಿಗೆ ಮಾರ್ಕ್ಸ್ ತೊಗೊಂಡ್ರೆ ಆಗೋಯ್ತು. ಓಕೆ, ನೀವು ಪ್ರಿಲಿಮ್ಸ್ ಪಾಸ್ ಆಗಬೇಕಾಗಿದ್ದು ಇಲ್ಲಿ ಇಲ್ಲಿ ಹೆಚ್ಚಿಗೆ ಸ್ಕೋರ್ ಮಾಡ್ಕೋಬೇಕು ನೀವು. ಪೇಪರ್ ಒನ್ನಲ್ಲಿ ಟೂ ಹಂಡ್ರೆಡ್ಗೆ ಕಟ್ ಆಫ್ ಪ್ರತಿ ವರ್ಷ ಕಟ್ ಆಫ್ ಭಾಳ ಕಡಿಮೆ ನಿಲ್ಲುತ್ತೆ, ನಿಮ್ಗೆ ಗೊತ್ತಿರಲಿ. ತೊಂಬತ್ತು, ಎಂಬತ್ತೈದು, ತೊಂಬತ್ತೈದು ಈ ರೇಂಜಲ್ಲಿ ಕಟ್ ಆಫ್ ನಿಲ್ಲುತ್ತೆ. ಕ್ವಶನ್ ಪೇಪರ್ ಭಾಳ ಟಫ್ ಇರ್ತೈತಿ. ಎರಡುನೂರಕ್ಕೆ ನೀವು ಏನಾದರೂ ತೊಂಬತ್ತು ಸ್ಕೋರ್ ಮಾಡಿದ್ರೆ ಪಾಸ್. ಆದರೆ ಪೇಪರ್ ಒನಲ್ಲಿ ಎರಡುನೂರ ತೊಂಬತ್ತು ನೂರು ಸ್ಕೋರ್ ಮಾಡಿ ಇದು ಪಾಸ್ ಆಗಿರಬೇಕು. ಪೇಪರ್ ಟು ಪಾಸ್ ಆಗಿರಬೇಕು, ಅರವತ್ತಾರಕ್ಕಿಂತ ಹೆಚ್ಚು ಮಾರ್ಕ್ಸ್ ತೊಗೊಂಡಿರ್ಬೇಕು. ಆದರೆ ಪೇಪರ್ ಟು ಸಿಲೆಬಸ್ ಏನು ಸರ್? ಇದೇನು ಸರ್ ಇದು ಇದು ಎಲಿಜಿಬಲ್ ಪೇಪರ್ ಅಂತ ಹೇಳ್ತಾ ಇದ್ದೀರಾ, ಜಸ್ಟ್ ಸಿಕ್ಸ್ಟಿ ಸಿಕ್ಸ್ ಸ್ಕೋರ್ ಮಾಡ್ಬೇಕಂತ ಹೇಳ್ತಾ ಇದ್ದೀರಾ. ಇದ್ರ ಸಿಲೆಬಸ್ ಏನಪ್ಪಾ ಅಂದರೆ ಇದೇನಿದ್ರು ಮೆಂಟಲ್ ಎಬಿಲಿಟಿ ಮತ್ತು ಮ್ಯಾಥಮೆಟಿಕ್ಸ್ಗೆ ಸಂಬಂಧಪಟ್ಟಿರುವಂಥದ್ದು, comprehension, interpersonal skills including comma communication skills, decision making, logical reasoning, general mental ability, basic numeracy, data interpretation ಇವೆಲ್ಲ ಇರ್ತವೆ. ಅರ್ಥ ಆಯ್ತಾ? ಇದು ಕನ್ನಡದಲ್ಲಿ ಬರ್ತಿದೆ, ಕ್ಲಿಯರ್ ಇದೆಯಾ? ಸೊ ಒಟ್ಟಿನಲ್ಲಿ ಸಿವಿಲ್ ಸರ್ವಿಸ್ ಆಪ್ಟಿಟ್ಯೂಡ್ ಟೆಸ್ಟ್ ಅಂದರೆ ಇದು ಆಲ್ಮೋಸ್ಟ್ ಮ್ಯಾಥಮೆಟಿಕ್ಸು, ಮೆಂಟಲ್ ಎಬಿಲಿಟಿ. ಇಲ್ಲಿ ನೀವು ಸಿಕ್ಸ್ಟಿ ಸಿಕ್ಸ್ ಸ್ಕೋರ್, ನಿಮ್ಗೆ ಇಲ್ಲಿ ಇಂಗ್ಲೀಷ್ ಕೂಡ ಕೇಳ್ತಾನೆ, ಇಲ್ಲೆಲ್ಲ ಪ್ಯಾರಾಗ್ರಾಫ್ ಕೊಟ್ಟಿರ್ತಾನೆ, ಪ್ಯಾರಾಗ್ರಾಫ್ ದೊಡ್ಡದೊಂದು ಇಂಗ್ಲೀಷ್ ಒಂದು ಪ್ಯಾರಾಗ್ರಾಫ್ ಕೊಟ್ಟು ಕೇಳೋಕೆ ಕ್ವಶನ್ ಕೇಳ್ತಾನೆ, ಅದಕ್ಕೆ ಆನ್ಸರ್ ಮಾಡಬೇಕು, ರೈಟ್? ಹೀಗಾಗಿ ಇಲ್ಲಿ ನೀವು ನೂ ಎರಡುನೂರಕ್ಕೆ ಅರವತ್ತಾರು ಸ್ಕೋರ್ ಮಾಡಿದ್ರೆ ಆಗೋಯ್ತು, ಸಿಕ್ಸ್ಟಿ ಸಿಕ್ಸ್ ಸ್ಕೋರ್ ಮಾಡಿದ್ರೆ ಆಗೋಯ್ತು. ನೀವು ಅರವತ್ತೇಳು ಮಾಡಿದ್ರು ಓಕೆನೇ, ಎರಡುನೂರಕ್ಕೆ ನೂರ ಅರವತ್ತು ಸ್ಕೋರ್ ಮಾಡಿದ್ರು ಓಕೆನೇ, ಒಟ್ಟು ಎಲಿಜಿಬಲ್ ಆಗ್ಬೇಕು ನೀವು, ಇದು ಪಾಸ್ ಮಾಡಬೇಕಷ್ಟೆ. ನಿಮ್ಮ ಪ್ರಿಲಿಮ್ಸ್ ಪಾಸ್ ಆಗೋದು ನೀವು ಇದು ಎಲಿಜಿಬಲ್ ಆಗಬೇಕು, ಇದು ಈ ಪೇಪರ್ ನೀವು ಪಾಸ್ ಮಾಡಬೇಕು. ಆಮೇಲೆ ಇಲ್ಲಿ ಒಳ್ಳೆ ಸ್ಕೋರ್ ಮಾಡಿಕೊಂಡ್ರೆ, ಒಳ್ಳೆ ಸ್ಕೋರ್ ಮಾಡಿದ್ರೆ ಪೇಪರ್ ಒನ್ನಲ್ಲಿ ನೀವು ಪ್ರಿಲಿಮ್ಸ್ ಪಾಸ್ ಆಗ್ತೀರಾ. ಸೊ ಪ್ರಿಲಿಮ್ಸ್ ಪಾಸ್ ಆದಮೇಲೆ ನಿಮಗೆ ಮುಖ್ಯ ಪರೀಕ್ಷೆಗೆ ಅವಕಾಶ ಮಾಡಿಕೊಡ್ತಾರೆ. ಸೊ ಮೇನ್ಸ್ಗೆ ಅವಕಾಶ ಮಾಡಿಕೊಡ್ತಾರೆ. ಈಗ ಮೇನ್ಸ್ ಬಗ್ಗೆ ತಿಳ್ಕೊಳ್ಳೋವಂಥದ್ದು, ಯಾಕಂದರೆ ಮೇನ್ಸ್ ಅಂದರೆ ಭಾಳ ಮೇನ್ ಆಗಿದೆ, ಮುಖ್ಯವಾಗಿದೆ, ತುಂಬ ಮುಖ್ಯ. ಆ ಹೆಸರೇ ಸೂಚಿಸುತ್ತೆ, the name itself suggest that ಈ ಪರೀಕ್ಷೆ ಭಾಳನೇ ಇಂಪಾರ್ಟೆಂಟ್. ನೀವು ನಾಳೆ ಅಧಿಕಾರಿ ಆಗ್ತಿರೋ ಇಲ್ಲೋ ಅಂತ ನಿರ್ಧಾರ ಮಾಡೋದು ಮುಖ್ಯ ಪರೀಕ್ಷೆ. ಪ್ರಿಲಿಮ್ಸ್ ಆ್ಯಕ್ಚುಲಿ ಏನೂ ಅಲ್ಲ, ನೀವೇನಾದರೂ ಮೇನ್ಸ್ ಗೀನ್ಸ್ ಬರೆದಿದ್ರೆ ಗೊತ್ತಿರುತ್ತೆ.
ನೀವು I A S exam ಯಾರಾದರೂ ಬರೆದಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಅಥವಾ ಯಾರು ಬರೆದಿಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ. ಪ್ರಿಲಿಮ್ಸ್ that is nothing, ಏನೂ ಅಲ್ಲ ಅದು. ನಿಜವಾದ ಪರೀಕ್ಷೆ, ನಿಜವಾದ ಚಾಲೆಂಜ್ ಇರೋದು ಮೇನ್ಸಲ್ಲಿದೆ, ಮುಖ್ಯ ಪರೀಕ್ಷೆಯಲ್ಲಿದೆ. ಇದು ಪಾಸ್ ಆಗಬೇಕು. ನೋಡಿ, ಇದು ಪ ಎಷ್ಟು ಉದ್ದ ಇದೆ, ಇದು ಒಂದು ವಾರ ಎಕ್ಸಾಮ್ ನಡೆಯುತ್ತೆ ನೋಡಿ. ಫಸ್ಟ್ ನೋಡಿ, ಅದು ನೀವು ಪ್ರಿಲಿಮ್ಸ್ ಪಾಸ್ ಆದಮೇಲೆ ಬರ್ತಿರಲ್ಲ, ಮುಂದೆ ಜೂನ್ ಜುಲೈ ಆಗಸ್ಟ್ ಸೆಪ್ಟೆಂಬರಲ್ಲಿ ನಡೆಸ್ತಾರೆ ಎಕ್ಸಾಮ್ ಇದನ್ನ. ಸೆಪ್ಟೆಂಬರ್ ಅಥವಾ ಅಕ್ಟೋಬರಲ್ಲಿ, ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಮೇನ್ಸ್ ನಡೆಯುತ್ತೆ. ಮೇದಲ್ಲಿ ಆಲ್ಮೋಸ್ಟ್ ಮೇ ಜೂನ್ದಲ್ಲಿ ಪ್ರಿಲಿಮ್ಸು, ಮುಂದೆ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಮೇನ್ಸ್ ನಡೆಯುತ್ತೆ. ಸೊ ಭಾಷಾ ಪರೀಕ್ಷೆ ಒಂದಿರುತ್ತೆ, ಇಂಗ್ಲೀಷ್ ತ್ರೀ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಓಕೆ, ಭಾಷಾ ಪರೀಕ್ಷೆ ಇಂಗ್ಲೀಷ್ ಕಂಪಲ್ಸರಿ, ಈ ಪರೀಕ್ಷೆ ನೀವು ಬರೀಬೇಕು. ಇಂಗ್ಲೀಷ್ ಇರುತ್ತೆ, ಜಸ್ಟ್ ಟೆಂತ್ ಲೆವೆಲ್ಗೆ ಇರುತ್ತೆ ಎಲ್ಲ. ಒಂದು ಪ್ರಬಂಧ ಬರೀರಿ, ಒಂದು ಗ್ರಾಮರ್ ಇಂಗ್ಲೀಷ್ ಈಜ್ ಎಲ್ಲ ಹಚ್ಬೇಕು, ವಾಜ್ ಎಲ್ಲ ಹಚ್ಬೇಕು, ಇವೆಲ್ಲ ಇರ್ತವೆ. ಮುನ್ನೂರಕ್ಕೆ ನೀವು thirty three percentage score, thirty five percentage score ಮಾಡಬೇಕು, ಮೂವತ್ತೈದು ಪರ್ಸೆಂಟೇಜ್ ಸ್ಕೋರ್ ಮಾಡಬೇಕು. ಮೂವತ್ತೈದು ಪರ್ಸೆಂಟೇಜು ನೀವು ತೊಗೊಂಡು ಪಾಸ್ ಆಗಲೇಬೇಕು. ಇದನ್ನು ಕೂಡ ಎಲಿಜಿಬಲ್ ಪೇಪರ್, ಇದನ್ನು ರ್ಯಾಂಕಿಂಗ್ ಕೌಂಟ್ ಆಗಲ್ಲ. ಒಟ್ಟಿನಲ್ಲಿ ನಿಮಗೆ ಇಂಗ್ಲೀಷ್ ಜ್ಞಾನ ಇದೆಯಲ್ಲ ಅಂತ ಚೆಕ್ ಮಾಡೋಕ್ಕೆ. ನಾಳೆ ನೀವು ಅಧಿಕಾರಿಗಳಾದಮೇಲೆ ಇಂಗ್ಲೀಷ್ ನಿಮ್ಗೆ ಗೊತ್ತಿರಬೇಕಲ್ಲ, ಹೀಗಾಗಿ ಬೇಸಿಕ್ ಇಂಗ್ಲೀಷ್ ಭಾಳ ಟಫ್ ಇರಲ್ಲ, ಹಾಗಂತೇಳಿ ಪೂರ್ತಿ ನಿರ್ಲಕ್ಷ್ಯನೂ ಮಾಡೋಂಗಿಲ್ಲ. ಬೇಸಿಕ್ ಒಂದು ಗ್ರಾಮರು, ಒಂದು ಪ್ರಬಂಧ ಬರೀರಿ, ಒಂದು ಪತ್ರ ಬರೀರಿ, ಆ ಥರ ಎಲ್ಲ ಇರ್ತವೆ. ನೆಕ್ಸ್ಟ್ ಭಾಷಾ ಪರೀಕ್ಷೆ ಒಂದು ಯಾವುದೇ ಭಾಷೆ, ನೀವು ಹಿಂದಿ ತೊಗೋಬೋದು, ಇಲ್ಲಿ ಕನ್ನಡ ತೊಗೋಬೋದು, ಯಾವುದೇ ತೊಗೊಳ್ಳಿ, ಯಾವುದೇ ಯಾವುದೇ ಭಾಷೆ ಅಂತಿದೆ. ಇಲ್ಲಿ ಕೂಡ ಮುನ್ನೂರು ಮಾರ್ಕ್ಸಿಗಿರುತ್ತೆ. ಇದನ್ನು ತರ್ಟಿ ಫೈವ್ ಪರ್ಸೆಂಟೇಜ್ ಸ್ಕೋರ್ ಮಾಡಬೇಕು, ಮೂವತ್ತೈದು ಪರ್ಸೆಂಟೇಜ್ ಸ್ಕೋರ್ ಮಾಡಬೇಕು. ಪಾಸ್ ಆಗಲೇಬೇಕಾ ಇವೆರಡು? ಇಲ್ಲಿ ನೀವು ಯಾವುದೇ ಭಾಷೆ ಸೆಲೆಕ್ಟ್ ಮಾಡ್ಬೋದು, ತಮಿಳು, ಕನ್ನಡ, ಹಿಂದಿ, ಯಾವುದೇ ಭಾಷೆ ಸೆಲೆಕ್ಟ್ ಮಾಡಿ ಬರೀಬೇಕು. ಒಂದು ಕಂಪಲ್ಸರಿ ಇಂಗ್ಲೀಷ್ ಇರುತ್ತೆ, ಒಂದು ಯಾವುದೇ ಭಾಷೆ. ಇವೆರಡೂ ಪೇಪರನ್ನು ಪಾಸ್ ಆಗಲೇಬೇಕು. ಇವೆರಡೂ ಪೇಪರ್ ಪಾಸ್ ಆಗಿಲ್ಲ ಅಂದರೆ ಮುಂದಿನ ಚೆಕ್ ಮಾಡಲ್ಲ, ನಾನು ಸ್ವಚ್ಛ ಹೇಳ್ಬಿಡ್ತೇನೆ ನೋಡಿ. ಇವು ಪಾಸ್ ಆಗಲೇಬೇಕು ಮತ್ತು ಇವುಗಳನ್ನು ರ್ಯಾಂಕಿಗೆ ಪರಿಗಣಿಸುವುದಿಲ್ಲ, ರ್ಯಾಂಕಲ್ಲಿ ಬರಲ್ಲ, ಜಸ್ಟ್ ನೀವು ಪಾಸ್ ಆಗಿರಬೇಕು. ಓಕೆ, ನೆಕ್ಸ್ಟ್ ಹೇಗಿದೆ ನೋಡಿ. ನೆಕ್ಸ್ಟ್ ಈಗ ನೀವು ಮೇನ್ಸ್ ಎಕ್ಸಾಮ್ದು ಇದು ಜಸ್ಟ್ ಇದು ಎಲಿಜಿಬಲ್ ಮೇನ್ಸ್ ಎಕ್ಸಾಮ್ ಮೇನ್ ಇಲ್ಲಿದೆ, ಮುಖ್ಯ ಇಲ್ಲಿದೆ. ಪೇಪರ್ ಒನ್ ಅಂತ ಬರುತ್ತೆ ಮೇನ್ಸಲ್ಲಿ. ಫಸ್ಟ್ ಡೇ ಫಾರ್ ಎಕ್ಸಾಂಪಲ್, ಈಗ ಸುಮ್ಮನೆ ಉದಾಹರಣೆಗೆ ಸೆಪ್ಟೆಂಬರ್ ಹದಿಮೂರಕ್ಕೆ ಎಕ್ಸಾಮ್ ಸ್ಟಾರ್ಟ್ ಆಗಿದೆ ಅನ್ಕೊಳ್ಳೋಣ. ಸೆಪ್ಟೆಂಬರ್ ಹದಿಮೂರಕ್ಕೆ ಎಕ್ಸಾಮ್ ಸ್ಟಾರ್ಟ್ ಆದಾಗ ನಿಮ್ಗೆ ಹದಿಮೂರನೇ ತಾರೀಕಿಗೆ ಇವೆ ಇವು ಕೊಟ್ಟಿರ್ತಾನೆ, ಮುಂಜಾನೆ ಒಂದು ಮಧ್ಯಾಹ್ನ ಒಂದು ಕೊಡ್ತಾನೆ. ಸೆಪ್ಟೆಂಬರ್ ಹದಿಮೂರನೇ ತಾರೀಕಿಗೆ ಮುಂಜಾನೆ ಒಂದು ಮಧ್ಯಾಹ್ನ ಒಂದು ಕೊಡ್ತಾನೆ. ಮುಂದೆ ಒಂದಿನ ಗ್ಯಾಪ್ ಕೊಡ್ತಾನೆ, ಇಲ್ಲ ಕೊಡಲಿಕ್ಕಿಲ್ಲ, ಒಮ್ಮೆ ಕೊಡ್ತಾನೆ ಒಮ್ಮೆ ಕೊಡಲ್ಲ. ಸೆಪ್ಟೆಂಬರ್ ಹದಿನಾಲ್ಕಕ್ಕೆ ನೀವು ಇದು ಬರಿಬೇಕು, ಎಸ್ಸೆ ಬರಿಬೇಕು, ಪ್ರಬಂಧ ಬರಿಬೇಕು. ಟೂ ಫಿಫ್ಟಿ ಮಾರ್ಕ್ಸ್ಗೆ ಒಟ್ಟಿಲ್ಲಿ ಏನು ಮಾಡಿರ್ತಾನೆ, ಎಂಟು ಎಸ್ಸೆ ಕೊಟ್ಟಿರ್ತಾನೆ. ಹಾಂ, ಸೊ ಎಂಟು ಎಸ್ಸೆದೊಳಗೆ ಎರಡು ಸೆಲೆಕ್ಟ್ ಮಾಡಿ ಬರಿಬೇಕು, ಎರಡು ಸೆಲೆಕ್ಟ್ ಮಾಡಿ ಬರಿಬೇಕು ನೀವು. ಎಂಟು ಪ್ರಬಂಧದಲ್ಲಿ ಎರಡು ಪ್ರಬಂಧಗಳನ್ನು ಬರೀಬೇಕು. ಒಂದು ಪ್ರಬಂಧಕ್ಕೆ ಒಂದೂರ ಇಪ್ಪತ್ತೈದು, ಮತ್ತೊಂದು ಪ್ರಬಂಧಕ್ಕೆ ನೂರ ಇಪ್ಪತ್ತೈದು. ಒನ್ ಟ್ವೆಂಟಿ ಫೈವ್ ಒಂದು ಪ್ರಬಂಧ, ಒನ್ ಟ್ವೆಂಟಿ ಫೈವ್ ಮತ್ತೊಂದು ಪ್ರಬಂಧ, ಎರಡು ಪ್ರಬಂಧ ಬರಿಬೇಕು, ಎಸ್ಸೆ ಬರಿಬೇಕು. ಹೌದಾ? ಇದು ನೀವು ಈ ಸರ್ ಇದೆಲ್ಲ ಇಂಗ್ಲೀಷ್ನೇ ಬರಿಬೇಕು. ಇಲ್ಲ, ನೀವು ಕನ್ನಡ ಸೆಲೆಕ್ಟ್ ಮಾಡಿದರೆ ಕನ್ನಡ ಭಾಷೆಯಲ್ಲಿ ಬರಿಬೋದು. ನಾನು ಮುಖ್ಯ ಪರೀಕ್ಷೆ ನಾನು ಮೊದಲೇ ಹೇಳಿ ಕನ್ನಡ ಭಾಷೆಯಲ್ಲಿ ಬರಿತೀನಿ ಅಂತ ನೀವು ಅಪ್ಲಿಕೇಶನ್ದಲ್ಲಿ ಫಿಲ್ ಮಾಡಿದರೆ ಇವೆಲ್ಲ ಇಲ್ಲೇ ಇವೆಲ್ಲ ನೀವು ಕನ್ನಡದಾಗೆ ಬರೀಬೋದು ಅಥವಾ ಇಂಗ್ಲೀಷ್, ಇಂಗ್ಲೀಷ್ ಅಂದರೆ ಇಂಗ್ಲೀಷ್. ನೆಕ್ಸ್ಟ್ ಪೇಪರ್ ಒನ್ ಆಯ್ತಾ. ನೆಕ್ಸ್ಟ್ ಪೇಪರ್ ಟು ಮರುದಿನ ಮರುದಿನ ಜಿ ಎಸ್ ಪೇಪರ್ ಒನ್ ಅಂತ ಇರುತ್ತೆ, ಟೂ ಫಿಫ್ಟಿ ಮಾರ್ಕ್ಸ್ ಇರುತ್ತೆ. ಇದನ್ನು ಕೂಡ ಟೂ ಫಿಫ್ಟಿ ಮಾರ್ಕ್ಸ್ ಇರುತ್ತೆ. ಮೂರು ಗಂಟೆ ಸಮಯ ಇರುತ್ತೆ ನಿಮಗೆ. ಮೂರು ಗಂಟೆಯಲ್ಲಿ ತ್ರೀ ಫಿಫ್ಟಿ ಮಾರ್ಕ್ಸಿಗೆ ಬರೀಬೇಕು. ಇದನ್ನು ಮೂರು ಗಂಟೆ ಇತ್ತು, ಇದನ್ನು ಮೂರು ಗಂಟೆ ಟೂ ಫಿಫ್ಟಿ ಮಾರ್ಕ್ಸ್ ಬರೀಬೇಕು. ಇಲ್ಲೇನು ಸಿಲೆಬಸ್ ಇದೆ ಅಂದರೆ ಇಲ್ಲೆಲ್ಲ ಹಿಸ್ಟ್ರಿ ಬರುತ್ತೆ, ಆರ್ಟ್ ಆ್ಯಂಡ್ ಕಲ್ಚರ್ ಬರುತ್ತೆ, ನೆಕ್ಸ್ಟು ಸಮ್ ಭೂಗೋಳಶಾಸ್ತ್ರ ಬರುತ್ತೆ, ಜಾಗ್ರಫಿ ಬರುತ್ತೆ. ಡಿಟೇಲ್ ಇದೆ ಸಿಲೆಬಸ್, ತುಂಬ ಇದೆ, ಒಂದ್ಸಲ ನೋಡಿರಿ. I A S syllabus detail ನೋಡಿರಿ, ಅರ್ಥ ಆಯ್ತಾ? ಇಲ್ಲ ನಾನು ಟೆಲಿಗ್ರಾಮ್ ಚಾನಲ್ ಹಾಕ್ತೀನಿ, Shreedhar Biradar ನನ್ನ ಟೆಲಿಗ್ರಾಮ್ ಚಾನಲ್ ಇದೆ, ಅದರದ್ದು ಲಿಂಕ್ ಕೆಳಗಡೆ ಕೊಡ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟ್ ಕಮೆಂಟಲ್ಲಿ ಕೊಡ್ತೀನಿ. ಆ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿ ಅಲ್ಲಿ ನಾನು I A ಎಸ್ದು ಪೂರ್ತಿ ಡೀಟೇಲ್ ಸಿಲೆಬಸ್ ಕೊಡ್ತೀನಿ. ನಾನು ಇಲ್ಲಿ ಸುಮ್ಮನೆ ಸ್ವಲ್ಪ ಬರ್ತೀನಿ, ತುಂಬ ಇದೆ ಸಿಲೆಬಸ್, ಕ್ಲಿಯರ್ ಇದೆ. ಜಿ ಎಸ್ ಪೇಪರ್ ಒನ್ ಅಂತ ಬರುತ್ತೆ, ಟೂ ಫಿಫ್ಟಿ ಮಾರ್ಕ್ಸಿಗೆ ಬರುತ್ತೆ. ಭಾರತೀಯ ಪರಂಪರೆ ಎಲ್ಲ ಬರುತ್ತೆ, heritage, Indian heritage, Indian culture, history, ಆಮೇಲೆ ವರ್ಲ್ಡ್ ಜಾಗ್ರಫಿ, ಇಂಡಿಯನ್ ಜಾಗ್ರಫಿ ಎಲ್ಲ ಬರುತ್ತೆ, ಫಿಸಿಕಲ್ ಜಾಗ್ರಫಿ ಎಲ್ಲನೂ ಈ ಪೇಪರ್ ಒನ್ನಲ್ಲಿ ಬರುತ್ತೆ. ಹತ್ತು ಮಾರ್ಕ್ಸಿಗೆ ಇಪ್ಪತ್ತು ಮಾರ್ಕ್ಸಿಗೆಲ್ಲ ಕ್ವಶನ್ಸ್ ಇರ್ತವೆ, ಆನ್ಸರ್ ಬರೀಬೇಕು, ಆಯಿತಾ? ಸೊ ನೆಕ್ಸ್ಟ್ ಪೇಪರ್ ತ್ರೀ ನೋಡಿ. ಪೇಪರ್ ತ್ರೀಯಲ್ಲಿ ಜಿ ಎಸ್ ಟು ಅಂತ ಇರುತ್ತೆ, ಇದನ್ನು ಟೂ ಫಿಫ್ಟಿ ಮಾರ್ಕ್ಸಿಗೆ ಬರೀಬೇಕು. ಓಕೆ, ಫಾರ್ ಎಕ್ಸಾಂಪಲ್ ಈಗ ನಾನು ಹೇಳಿದೆ, ಇದು ಸೆಪ್ಟೆಂಬರ್ ಯಾವಾಗ, ಇದು ಸೆಪ್ಟೆಂಬರ್ ಹದಿಮೂರಕ್ಕೆ ಬರೆದ್ರಿ ಅನ್ಕೊಳ್ಳೋಣ. ಇದು ಸೆಪ್ಟೆಂಬರ್ ಹದಿಮೂರಕ್ಕೆ ಬರ್ದಿರಾ, ಇದು ಸೆಪ್ಟೆಂಬರ್ ಹದಿನಾಲ್ಕಕ್ಕೆ ಬರೆದ್ರಿ. Next G S paper one ಮತ್ತು ಜಿ ಎಸ್ ಪೇಪರ್ ಟು ಎರಡು ಒಮ್ಮೆ ಇಟ್ಬಿಡ್ತಾನೆ ಮಧ್ಯಾಹ್ನ ಬೆಳಗ್ಗೆ, ಗೊತ್ತಾಯ್ತಲ್ಲ? ಮರುದಿನ ಇಡ್ಬೋದು, ಸ್ವಲ್ಪ ಒಂದೊಂದಿನ ಗ್ಯಾಪ್ ಕೊಟ್ಟರು ಕೊಡ್ಬೋದು, ಹೆಂಗೆ ಕೊಡ್ತಾನೆ ಗೊತ್ತಾಗಲ್ಲ. ಒಮ್ಮೊಮ್ಮೆ ಗ್ಯಾಪ್ ಕೊಟ್ಟೇ ಇಲ್ಲ, ಕಂಟಿನ್ಯೂಸ್ ಆಗಿ ಎಕ್ಸಾಮ್ ಹೊಡಿತಾನೆ, ದಿನ ಹೊಡಿತಾನೆ. ಒಮ್ಮೊಮ್ಮೆ ಗ್ಯಾಪ್ ಕೊಡ್ತಾನೆ, ಒಂದೊಂದು ದಿನ ಎರಡು ದಿನ ಗ್ಯಾಪ್ ಕೊಡ್ತಾನೆ. ಸೊ ಅದೇನೇ ಇದ್ದರೂ ನೀವು ಬರೀಬೇಕಾಗುತ್ತೆ, ಅದ್ರ ಮೇಲೆ ನಿಮ್ದು ಯಾವುದೋ ಅಧಿಕಾರ ಇಲ್ಲ. ಜಿ ಎಸ್ ಪೇಪರ್ ಒನ್ ಮತ್ತು ಜಿ ಎಸ್ ಪೇಪರ್ ಟು ಎರಡು ಒಮ್ಮೆ ಇರ್ತವೆ, ಬೆಳಗ್ಗೆ ಒಂದು ಮಧ್ಯಾಹ್ನ ಒಂದು, ಬೆಳಗ್ಗೆ ಒಂದು ಮಧ್ಯಾಹ್ನ ಒಂದು, ಬೆಳಗ್ಗೆ ಮೂರು ತಾಸು, ಸಾಯಂಕಾಲ ಮೂರು ತಾಸು, ಆರು ತಾಸು ಬರೀಬೇಕು. ಅದು heavy speed hand writing, correct answer ಬರೀಬೇಕು, ಎಲ್ಲರೂ ಕೂಡ ಎಲ್ಲರಿಗಿಂತ ಸರಿಯಾಗಿ ಆನ್ಸರ್ ಬರೀಬೇಕು. It's very challenging, ಅಷ್ಟು ಈಸಿ ಅಲ್ಲ ನಾಲೆಜ. ಈಗ ಪ್ರಿಲಿಮ್ಸಲ್ಲಿ ಏನಾಗುತ್ತೆ, ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಏನಿರುತ್ತೆ, ಪ್ರಶ್ನೆನೂ ಅಲ್ಲೇ ಇರುತ್ತೆ, ಉತ್ತರನೂ ಅಲ್ಲೇ ಇದೆ. ಅಲ್ಲಿ ನೀವು ಜಸ್ಟ್ ಉತ್ತರ ಹುಡುಕ್ಬೇಕಷ್ಟೇ, ಅರ್ಥ ಆಗ್ತಿದೆ? ಕ್ವಶನ್ನು ಅಲ್ಲೇ ಇದೆ, ಉತ್ತರನೂ ಅಲ್ಲೇ ಇರ್ತದೆ, ನಾಲ್ಕು ಆಪ್ಷನ್ಸ್ ಇರ್ತವೆ, ಹುಡುಕ್ಬೇಕು ನೀವು ಆನ್ಸರ್, ಅದು ಈಸಿ. ಆದರೆ ಮುಖ್ಯ ಪರೀಕ್ಷೆ ಹಂಗಲ್ಲ. ಭಾರತ ಮತ್ತು ಪಾಕಿಸ್ತಾನದ ಸಂಬಂಧದ ಕುರಿತು ಬರೀರಿ ಅಂದಾಗ ಎಲ್ಲ ನೀವೇನು ಓದಿರ್ತಿರಲ್ಲ ಅದನ್ನು ವಾಪಸ್ ಡಂಪ್ ಮಾಡಬೇಕು. ತುಂಬ ಚಾಲೆಂಜಿಂಗ್ ಇದೆ, ಎಲ್ಲ ಇಸ್ವಿಗಳೆಲ್ಲ ನೆನ್ಪಿಟ್ಕೋಬೇಕು. ಸೊ ಹೀಗಾಗಿ ಮುಖ್ಯ ಪರೀಕ್ಷೆ ಭಾಳ ಅಂದರೆ ಭಾಳ ಸವಾಲು, ಮತ್ತು ಇದು ಪಾಸ್ ಮಾಡಿದ್ರೆ ನೀವು ಅಧಿಕಾರಿಗಳಾದಂಗೆ. Okay, paper three G S pay G S paper ಟೂದಲ್ಲಿ ಎರಡು ಎರಡುನೂರ ಐವತ್ತು ಮಾರ್ಕ್ಸ್ ಇರುತ್ತೆ. ಆಡಳಿತ, ಸಂವಿಧಾನ, ರಾಜಕೀಯ, ಸಾಮಾಜಿಕ ನ್ಯಾಯ ಮತ್ತು ಅಂತಾರಾಷ್ಟ್ರೀಯ ಸಂಬಂಧಗಳಿರುತ್ತೆ. ಸಂವಿಧಾನ ಎಲ್ಲ ಬರುತ್ತೆ, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಬರುತ್ತೆ, ಜ ಸೋಷಿಯಲ್ ಜಸ್ಟಿಸ್, ಇವೆಲ್ಲ ಇಂಟರ್ನ್ಯಾಷನಲ್ ರಿಲೇಷನ್ಸ್ ಎಲ್ಲ ಬರುತ್ತೆ. Next paper four G S paper three ಬರುತ್ತೆ, ಟೂ ಫಿಫ್ಟಿ ಮಾರ್ಕ್ಸ್ ಬರುತ್ತೆ. ಇದೇನಿದ್ರು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ, ತಂತ್ರಜ್ಞಾನ, ಆರ್ಥಿಕ ಅಭಿವೃದ್ಧಿ, ಜೈವಿಕ ವೈವಿಧ್ಯತೆ, ಪರಿಸರ ಅಧ್ಯಯನ ಇದೆಲ್ಲ ಇರ್ತೈತಿ. ಓಕೆ, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಂತ ಕರಿತೀವಿ, ವಿಪತ್ತು ನಿರ್ವಹಣೆ, ಇವೆಲ್ಲ ಇರ್ತವೆ. ಸೊ ಡೀಟೇಲ್ ಸಿಲೆಬಸ್ಸು ನನ್ನ ಟೆಲಿಗ್ರಾಮ್ ಚಾನಲ್ ಇದೆ, Shreedhar Biradar ಸರ್ ಅಂತೇಳಿ, ಅದರ ಲಿಂಕ್ ಕೂಡ ಕೆಳಗೆ ಕೊಟ್ಟಿರ್ತೀನಿ.
ಅರ್ಥ ಆಯ್ತಾ? ಸೊ ನೋಡಿ, ನಿಮಗೆ ಇಲ್ಲಿ ಒಂದ್ಸಲ ಹೇಳ್ಬಿಡ್ತೀನಿ ಏನು ಮಾಡ್ತಾನೆ ಅವನು. ಫಸ್ಟು ಎಲಿ ಎಲಿಜಿಬಲ್ ಭಾಷಾ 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 ಪರೀಕ್ಷೆಗಳು ಇಡ್ತಾನೆ ಫಸ್ಟ್. ಭಾಷಾ ಪರೀಕ್ಷೆಗಳು paper one, paper two, paper one, paper two ಬೆಳಗ್ಗೆ ಒಂದು, ಸಾಯಂಕಾಲ ಒಂದು ಮಾಡಿಬಿಡ್ತಾನೆ. ನೆಕ್ಸ್ಟ್ ಅದಾದಮೇಲೆ ಎಸ್ ಎ ಒಂದಿನ ಮಾಡ್ತಾನೆ, ಪ್ರಬಂಧಕ್ಕೆ ಒಂದಿನ ಮಾಡ್ತಾನೆ. ಎಸ್ ಎ ಒಂದು ಅವತ್ತು ಬರೋದು ಮನೆಗೆ ಹೋಗ್ತೀರಿ, ಮರುದಿನ ಬರ್ತೀರಿ G S paper one. ಹಾಂ, ಜಿ ಎಸ್ ಪೇಪರ್ನಲ್ಲಿ ಏನಿದೆ, ವರ್ಲ್ಡ್ ಜಾಗ್ರಫಿ ಇದೆ, ಹಿಸ್ಟ್ರಿ ಇದೆ, ಎಲ್ಲ ಹೆರಿಟೇಜ್ ಇದೆ, ಎಲ್ಲ ಇದೆ. ಸೊ ಇದು ಬೆಳಗ್ಗೆ ಬರೀಬೇಕು, ಟೂ ಫಿಫ್ಟಿ ಮಾರ್ಕ್ಸಿಗೆ ಬೆಳಗ್ಗೆ ಬರೀಬೇಕು. ನೆಕ್ಸ್ಟ್ ಜಿ ಎಸ್ ಟೂದಲ್ಲಿ ಏನಿದೆ, ಸಂವಿಧಾನ ಇದೆ, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಇದೆ, ಇಂಟರ್ನ್ಯಾಷನಲ್ ರಿಲೇಷನ್ಸ್ ಇದೆ, ಇದು ಓಕೆ. ಮನೆಗೆ ಹೋಗ್ತೀರಿ. ಹಾಂ, ನೆಕ್ಸ್ಟ್ ನೆಕ್ಸ್ಟ್ ಬರ್ತೀರಾ, ಮರುದಿನ ಬರ್ತೀರಾ G S paper three. G S paper ತ್ರೀದಲ್ಲಿ ಏನಿದೆ, ಟೆಕ್ನಾಲಜಿ ತಂತ್ರಜ್ಞಾನ ಇದೆ, ಹಾಂ, ಪರಿಸರ ಅಧ್ಯಯನ ಇದೆ, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಇದೆ, ವಿಪತ್ತು ನಿರ್ವಹಣೆ ಇವೆಲ್ಲ ಇದೆ. Next G S paper four ಅಂತ ಬರುತ್ತೆ, ಅದು ಮಧ್ಯಾಹ್ನ ಬರೀತಾರೆ. ಇದು ಬೆಳಗ್ಗೆ, ಇದು ಮಧ್ಯಾಹ್ನ, ಇವು ಇವು ಎರಡು ಒಂದೇ ದಿನ ಇರ್ತವೆ, ಗೊತ್ತಾಯ್ತಾ? ಭಾಷಾ ಪೇಪರು ಒಂದೇ ದಿನ ಇರ್ತವೆ, ಪ್ರಬಂಧಕ್ಕೆ ಒಂದಿನ ಇರುತ್ತೆ. ಪ್ರಬಂಧ ಒಂದಿನ ಬೆಳಗ್ಗೆ ಬರೆದು ಹೋಗ್ಬಿಡ್ತಾರೆ ಟು ಫಿಫ್ಟಿ ಮಾರ್ಕ್ಸಿಗೆ. ನೆಕ್ಸ್ಟ್ ಮರುದಿನ ಇವೆರಡು ಒಂದೇ ದಿನ ಇರ್ತವೆ, G S paper one two. Next ಅದಾದಮೇಲೆ ಇವೆರಡು ಒಂದೇ ದಿನ ಇರ್ತವೆ, ಬೆಳಗ್ಗೆ ಒಂದು ಸಾಯಂಕಾಲ ಒಂದು, G S paper three four. So G S paper three four ಇಲ್ಲಿದೆ ನೋಡಿ, ಜಿ ಎಸ್ ಪೇಪರ್ ಫೋರ್ ಇದೆಯಲ್ಲ, ಇದು ಟೂ ಫಿಫ್ಟಿ ಮಾರ್ಕ್ಸ್ ಇರುತ್ತೆ. ಇಲ್ಲಿ ನೈತಿಕತೆ, ಸಮಗ್ರತೆ ಮತ್ತು ಯೋಗ್ಯತೆ ಅಂತ ಬರುತ್ತೆ, ರೈಟ್? ಎಥಿಕ್ಸ್ ಆ್ಯಂಡ್ ಇಂಟಿಗ್ರಿಟಿ ಅಂತ ಕರಿತೀವಿ ಇಂಗ್ಲೀಷಲ್ಲಿ, ಎಥಿಕ್ಸ್ ಆ್ಯಂಡ್ ಇಂಟಿಗ್ರಿಟಿ ಅಂತ ಕರಿತೀವಿ. ನಿಮಗೆ ಅದ್ರ ಮೇಲೆ ಭಾಳಷ್ಟು ಕ್ವಶನ್ಸು, ಅದು ಸಂಬಂಧಪಟ್ಟ ಪುಸ್ತಕ ಏನು ಅಂತ ಮುಂದೆ ನೀವು ಓದ್ತಾ ಹೋಗ್ತಾ ಹೋದಾಗ ಗೊತ್ತಾಗುತ್ತೆ. ಅದಕ್ಕೆ ಯಾವ ಪುಸ್ತಕ ಓದಬೇಕಂತ ನಾನು ಹೇಳ್ತೇನೆ ಮುಂದೆ. ನೆಕ್ಸ್ಟ್ ಇಷ್ಟು ಇಲ್ಲಿಗೆ ಮುಗಿಯಲ್ಲ, ಇಲ್ಲಿಗೆ ಮುಗಿಯಲ್ಲ, ಇಲ್ಲಿಗೆ ಮುಗಿತೇನ್ರಿ ಸರ್ ಪರೀಕ್ಷೆ? ಇಲ್ಲ, ಇನ್ನೂ ಮುಗ್ದಿಲ್ಲ. ಸೊ ನೆಕ್ಸ್ಟ್ ಆಪ್ಷನಲ್ ಸಬ್ಜೆಕ್ಟ್ ಅಂತ ಇರುತ್ತೆ, ಒಂದು ಆಪ್ಷನಲ್ ಸುಮಾರು ಒಂದಿಷ್ಟು ಸಬ್ಜೆಕ್ಟ್ಸ್ಗಳಿದೆ. Physics, mathematics, geography, history, Kannada literature, English literature, anthropology, public administration, ಹೀಗೆ ಅನೇಕ ವಿಷಯಗಳಿದೆ, ಸಬ್ಜೆಕ್ಟ್ಗಳಿದೆ. ಅದರಲ್ಲಿ ನೀವು ಒಂದು ಸೆಲೆಕ್ಟ್ ಮಾಡಬೇಕು. ಅಪ್ಲಿಕೇಶನ್ ಹಾಕಾಗಿ ಒಂದು ಸೆಲೆಕ್ಟ್ ಮಾಡಬೇಕು ನೀವು. ಫಾರ್ ಎಕ್ಸಾಂಪಲ್ ನೀವು ಕನ್ನಡ ಸಾಹಿತ್ಯ ತೊಗೊಂಡ್ರೆ ಅನ್ಕೊಳ್ಳೋಣ, ಕನ್ನಡ ಲಿಟ್ರೇಚರ್, ಕನ್ನಡ ಸಾಹಿತ್ಯ ನಿಮ್ಮ ಆಪ್ಷನಲ್ ಅಂತ ತೊಗೊಂಡ್ರೆ ಅದಕ್ಕೆ ಐನೂರು ಮಾರ್ಕ್ಸ್ಗೆ ಎಕ್ಸಾಮ್ ಇರುತ್ತೆ. ಆ ಐನೂರು marks two fifty paper one, paper two, ಮತ್ತು ಬೆಳಗ್ಗೆ ಒಂದು ಮಧ್ಯಾಹ್ನ ಒಂದು ಪೇಪರ್ ಇರುತ್ತೆ, ಎರಡು ಬರಿಬೇಕು ನೀವು. ಇಲ್ಲ ಇಲ್ಲ ಮತ್ತೊಬ್ಬರು ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ತೊಗೊಂಡಿರ್ತಾರೆ, ಮತ್ತೊಬ್ಬರು ಜಾಗ್ರಫಿ ತೊಗೊಂಡಿರ್ತಾರೆ, ಅವರ ಇಂಟ್ರೆಸ್ಟ್ ಆಪ್ಷನಲ್ ಅಂತ ಇರುತ್ತೆ ಒಂದು. ಮುಂಚೆ ಎರಡು ಸಾವಿರದ ಹದಿಮೂರಕ್ಕಿಂತ ಮುಂಚೆ ಎರಡಿದ್ದು ಆಪ್ಷನಲ್, ಈಗ ಒಂದೇ ಮಾಡಿದ್ದಾರೆ, ಆಯಿತಾ? ಮುಂದೆ ಅದನ್ನು ತೆಗಿತಾರೆ. ಸೊ ಆಪ್ಷನಲ್ ಕೆಲವರು ಮ್ಯಾಥಮೆಟಿಕ್ಸ್ ತೊಗೋತಾರೆ, ಕೆಲವರು ಫಿಸಿಕ್ಸ್ ತೊಗೋತಾರೆ, ಕೆಲವರು ಜಾಗ್ರಫಿ ತೊಗೋತಾರೆ, ಕೆಲವರು ಹಿಸ್ಟ್ರಿ ತೊಗೋತಾರೆ, ಅವ್ರಿಗೆ ಇಂಟ್ರೆಸ್ಟ್ ಇದನ್ನು ತೊಗೋತಾರೆ. ಸೊ ಅದಕ್ಕೂ ಕೂಡ ನೀವು ಒಳ್ಳೆ ಕೋಚಿಂಗು, ಒಳ್ಳೆ ಭಾಳ ಸ್ಟಡಿ ಮಾಡಬೇಕು, ಅಷ್ಟು ಈಸಿ ಅಲ್ಲ. I A S exam pass ಮಾಡೋದಂದ್ರೆ ಅಷ್ಟು ಈಸಿ ಅಲ್ಲ. ಹೀಗಾಗಿ ಅದಕ್ಕೆ ಭಾಳ ಹಾರ್ಡ್ ವರ್ಕ್ ಮಾಡಬೇಕು. ನಿಮ್ಗೆ ಯಾವ್ದು ಇಷ್ಟನೋ ಒಂದು ತೊಗೊಂಡು ಐನೂರು ಮಾರ್ಕ್ಸಿಗೆ ಬರೀಬೇಕಾಗುತ್ತೆ. ಸೊ ಟೋಟಲ್ ಈಗ ಎಷ್ಟಾಯಿತು, ಟೋಟಲ್ ರ್ಯಾಂಕಿಂಗ್ ಎಷ್ಟಾಯ್ತು ಗೊತ್ತಾ? ಇದಾದಮೇಲೆ ಇದಾದಮೇಲೆ ಏನಾಗುತ್ತೆ ನೆಕ್ಸ್ಟ್, ಇದು ನೀವು ಮೇನ್ಸ್ ಪಾಸ್ ಆದರೆ, ಮುಖ್ಯ ಪರೀಕ್ಷೆ ಪಾಸ್ ಆದರೆ ನೆಕ್ಸ್ಟ್ ಇಂಟರ್ವ್ಯೂ ಇರುತ್ತೆ, ಸಂದರ್ಶನ ಇರುತ್ತೆ, ಟೂ ಸೆವೆಂಟಿ ಫೈವ್ ಮಾರ್ಕ್ಸಿಗೆ ಇರುತ್ತೆ. ಓಕೆ, ನಿಮ್ಮ ಪರ್ಸನಲ್ ಟೆಸ್ಟ್ ಅಂತ ಕರಿತೀವಿ. ನಿಮಗೆ ಇಂಟರ್ವ್ಯೂದಲ್ಲೆಲ್ಲ ಕ್ವಶನ್ಸ್ ಕೇಳ್ತಾರೆ, ನಿಮ್ಮ ಪರ್ಸನಾಲಿಟಿ ಚೆಕ್ ಮಾಡ್ತಾರೆ, ನಿಮ್ಮ ಡಿಸಿಷನ್ ಮೇಕಿಂಗ್ ಹೆಂಗೆ ನಿರ್ಧಾರ ತೊಗೊತೀರಾ, ನಿಮ್ಮ ಒಂದು ಡಿಸಿಷನ್ಗಳು ಹೇಗಿದೆ, ನಿಮ್ಮ ಥಾಟ್ಸ್ ಹೆಂಗಿದೆ ಎಲ್ಲ ಚೆಕ್ ಮಾಡ್ತಾರೆ, ನಿಮ್ಮ ನಾಲೆಜ್ ಎಲ್ಲ ಚೆಕ್ ಮಾಡ್ತಾರೆ. ಟೂ ಸೆವೆಂಟಿ ಫೈವ್ ಮಾರ್ಕ್ಸ್ ಇರುತ್ತೆ. ಸೊ ಟೋಟಲ್ ಲಾಸ್ಟ್ಗೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಕ್ಸಿಗೆ ಎಕ್ಸಾಮ್ ಇರುತ್ತೆ. ನೋಡಿ, ಭಾಷಾ ಪರೀಕ್ಷೆಗಳು ಬಿಟ್ಟು ಹೇಳ್ತಾ ಇದ್ದೀನಿ ಇದು.
ಭಾಷಾ ಪರೀಕ್ಷೆಗಳು ಬಿಟ್ಟು ನಿಮ್ಮ ರ್ಯಾಂಕಿಂಗ್ ಕೌಂಟ್ ಆಗೋದು ಎರಡು ಸಾವಿರದ ಇಪ್ಪತ್ತೈದು ಮಾರ್ಕ್ಸಿಗೆ. ಇದಕ್ಕೆ ಯಾರು ಹೈಯೆಸ್ಟ್ ತೊಗೊತಾರೋ, ಎರಡು ಸಾವಿರದ ಇಪ್ಪತ್ತೈದು ಮಾರ್ಕ್ಸಲ್ಲಿ ಯಾರು ಹೈಯೆಸ್ಟ್ ಇರ್ತಾರೋ ಅವರು ಎಕ್ಸಾಮ್ ಪಾಸ್ ಆಗ್ತಾರೆ. ಅದರಲ್ಲೂ ಟಾಪ್ ರ್ಯಾಂಕಲ್ಲಿದ್ದವರಿಗೆ I A S, next I F S, I P S ಹೀಗೆ ಕೊಡ್ತಾ ಹೋಗ್ತಾರೆ. ಅರ್ಥ ಆಯ್ತಾ? ಸೊ ಇಲ್ಲೂರು ಹೇಳಿದ್ದು ಕ್ಲಿಯರ್ ಇದೆ ಅಂತ ಭಾವಿಸ್ತೀನಿ. ನೋಡಿ, ಹುದ್ದೆ ಎಷ್ಟು ದೊಡ್ಡದಿದೆಯೋ ಜವಾಬ್ದಾರಿನೂ ಅಷ್ಟೇ ದೊಡ್ಡದಿದೆ. ಇದು ಅರ್ಥ ಮಾಡ್ಕೋಬೇಕು ನೀವು. ಭಾಳ ಜನರಿಗೆ ಗೊತ್ತಿಲ್ಲ ನಿಮಗೆ, ಬರೀ ಟಿಕ್ ಹಾಕೋದು ಹಾಕಿ ಎಕ್ಸಾಮ್ ಬರೀಬೋದು ಅಂತ ಅಂದ್ಕೊಂಡಿದ್ರೆ ನಿಮಗೆ ಗೊತ್ತಿಲ್ಲ ಅಂದರೆ ನಾನು ಇವತ್ತು ಡೀಟೇಲಾಗಿ ಹೇಳ್ತಾ ಇದ್ದೀನಿ. ಮನುಷ್ಯನಿಗೆ ಮೀರಿದ್ದು ಯಾವುದೂ ಅಲ್ಲ, ನೀವು ಮನಸ್ಸು ಮಾಡಿದ್ರೆ ಯಾವುದೂ ದೊಡ್ಡದಲ್ಲ. ಯಾಕಂದರೆ ಇಂಡಿಯಾದಲ್ಲೇ toughest exam I A S exam, toughest, ಇದರಷ್ಟು ಟಫ್ ಬೇರೆ ಯಾವುದೂ ಇಲ್ಲ. ಇದನ್ನು ಪಾಸ್ ಮಾಡಿಬಿಟ್ರೆ ನೀವು ಜಗತ್ತು ಗೆದ್ದಂಗೆ. ಅದಕ್ಕೆ ಆ ಹುದ್ದೆಗೆ ಅಷ್ಟು ರೆಸ್ಪೆಕ್ಟ್ ಇದೆ. I A S ಅಧಿಕಾರಿ ಅಂದರೆ ಎಷ್ಟು ರೆಸ್ಪೆಕ್ಟ್ ಇದೆ ಈಗ ನಮ್ಮ ಸಮಾಜದಲ್ಲಿ, ಭಾಳಷ್ಟು ರೆಸ್ಪೆಕ್ಟ್ ಇದೆ. ಆ ಗೌರವ ನಿಮ್ದು ಆಗಬೇಕು ಅಂದರೆ ಇದನ್ನೆಲ್ಲ ಹಿಂದೆ ಭಾಳಷ್ಟು ಪರಿಶ್ರಮ ಪಡಬೇಕು. ಅದಕ್ಕೆ ಸಂಬಂಧಪಟ್ಟಂಗೆ ಕ್ಲಾಸಸ್ ಕೇಳಬೇಕು, ನೀವು ಕೋಚಿಂಗ್ ಹೋಗ್ರಿ, ಪುಸ್ತಕ ತೊಗೊಂಡು ಓದ್ರಿ, ಸ್ವಂತ ಓದ್ರಿ, ಹೆಂಗಾರ ಮಾಡ್ಕೋರಿ. ಒಟ್ಟಿನಲ್ಲಿ ಅದನ್ನು ಪಡೆದೇ ಪಡಿತೀನಿ ಅಂತ ನೀವು ಡಿಸೈಡ್ ಮಾಡಿದ್ದೆ ಅದಲ್ಲಿ ಅದು ಯಾವುದು ನಿಮಗೆ ಮೀರಿದಲ್ಲ ಅನ್ನೋದು ನಿಮಗೆ ಗೊತ್ತಿರಬೇಕು. ಕ್ಲಿಯರ್ ಇದೆಯಾ? ಸೊ ಇದಿಷ್ಟು ಈ ಒಂದು I A ಎಸ್ಗೆ ಸಂಬಂಧಪಟ್ಟ ಸಿಲೆಬಸ್ಗೆ ಸಂಬಂಧಪಟ್ಟಂಥ ಮಾಹಿತಿ. ನೆಕ್ಸ್ಟ್ ಪುಸ್ತಕಗಳು ಯಾವುದು ಅಂತ ಬರುತ್ತೆ. ಕನ್ನಡದಲ್ಲಿ ಪುಸ್ತಕಗಳು ಯಾವುದಿದೆ ಸರ್? ಕನ್ನಡದಲ್ಲಿ ಪುಸ್ತಕಗಳು ಯಾವುದು ತಗೋಬೇಕು? ನೆಕ್ಸ್ಟ್ ಇಂಗ್ಲೀಷ್ ಮೀಡಿಯಮ್, ನಾನು ನಾನು ಇಂಗ್ಲೀಷ್ ಮೀಡಿಯಮ್ದಲ್ಲಿ ಬರೀತೀನಿ, ಯಾವ ಪುಸ್ತಕ ತಗೋಬೇಕಂತಿದ್ರೆ ನಿಮಗೆ ಅನ್ಸಿದ್ರೆ ನಾನೀಗ ಇದನ್ನು ಹೇಳಲ್ಲ, ನೀವು ನೀವೇ ನೋಡ್ಬೇಕು. ಕೆಳಗಡೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಂತ ಇರುತ್ತೆ, ಅಲ್ಲಿ ನೋಡಬೇಕು. ಅಥವಾ ಅದು ನಿಮಗೆ ಗೊತ್ತಾಗಿಲ್ಲ ಅಂದರೆ first comment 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 box ನೋಡಿರಲ್ಲ, ಹಾಂ, ಅಲ್ಲಿ ಫಸ್ಟ್ ಕಮೆಂಟ್ ಅಲ್ಲೆಲ್ಲ ಡಿಟೇಲಾಗಿ ಬರೆದಿದ್ದಾನೆ. ಸಂವಿಧಾನ, ಭಾರತದ ಸಂವಿಧಾನ, ಲಕ್ಷ್ಮೀಕಾಂತ್. ನಿಮ್ಮ ಹತ್ರ ಇದ್ದರೆ ಓಕೆ, ಇಲ್ಲ ಅಂದರೆ ಅಲ್ಲೇ ಆನ್ಲೈನ್ ಲಿಂಕ್ ಕೊಟ್ಟಿರ್ತೀನಿ, ಆನ್ಲೈನ್ ಅದ್ರ ಲಿಂಕ್ ಕ್ಲಿಕ್ ಮಾಡ್ಕೊಂಡು ಆನ್ಲೈನ್ ಮುಖಾಂತರ ತರಿಸ್ಕೊಳ್ಳೋ. ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ, ವಿಡಿಯೋ ಭಾಳ ಲೆಂತಿ ಆಗ್ಬಿಡ್ತೈತಿ. ಸೊ ಈಗ ನೆಕ್ಸ್ಟ್ ಕೆಲಸ ನಿಮ್ಮದು, ನೀವು ಕೆಳಗಡೆ ಹೋಗ್ಬೇಕೀಗ ಕಮೆಂಟ್ ಬಾಕ್ಸಲ್ಲಿ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಂತ ಇರುತ್ತೆ, ಅಥವಾ ನಿಮ್ಗೆ ಅದು ಗೊತ್ತಾಗಿಲ್ಲ ಅಂದರೆ ಫಸ್ಟ್ ಕಮೆಂಟ್ ನಂದೇ ಇರ್ತೈತೆ ನೋಡ್ರಿ, ಅಲ್ಲಿ ಕಮೆಂಟ್ ಪೂರ್ತಿ ಡೀಟೇಲಾಗಿ ನೋಡ್ರಿ. ಈ ಸಬ್ಜೆಕ್ಟು, ಇವ್ರ ಆಥರು, ಅದು ನಿಮ್ಮ ಹತ್ರ ಇದ್ರೆ ಓಕೆ, ಇಲ್ಲಾಂದರೆ ಅಲ್ಲೇ ಆನ್ಲೈನ್ ಮುಖಾಂತರ ಆರ್ಡರ್ ಮಾಡಿಬಿಡು. ಸೊ ಹಿಂಗೆ ಮಾಡ್ತೀರಲ್ಲ, ಕನ್ನಡನೂ ಹಾಕ್ತೀನಿ, ಇಂಗ್ಲೀಷ್ನೂ ಹಾಕ್ತೀನಿ, ಡೀಟೇಲಾಗಿ ಒಂದ್ಸಲ ನೋಡಿ. Okay, thank you so much. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ನಿಮ್ಮ ಸ್ನೇಹಿತರು ಯಾರಾದರೂ ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಸಂಬಂಧಿಕರು ಯಾರಾದರೂ ಈ ಎಕ್ಸಾಮಿಗೆ ಪ್ರಿಪ್ರೇಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅವರಿಗೆ ಈ ವಿಡಿಯೋ ಶೇರ್ ಮಾಡಿ, ಈ ವಿಡಿಯೋ ಬಗ್ಗೆ ಹೇಳಿ, ಅವರಿಗೆ ಈ ವಿಡಿಯೋ ನೋಡೋಕ್ಕೆ ಹೇಳಿ. ಆಮೇಲೆ ಒಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ.